Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಜೀವನ ಉತ್ತಮವಾಗಿ ರೂಪಿಸ್ಕೋಬೇಕಂದ್ರೆ ಉತ್ತಮವಾದಂತಹ ಆಹಾರ, ಸಾಕಷ್ಟು ನಿದ್ರೆ, ಜೊತೆಗೆ ವಿಶ್ರಾಂತಿ ಕೂಡ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಅದರ ಜೊತೆಗೆ ಇವತ್ತು ನಮ್ಮ ಉತ್ತಮವಾದಂತಹ ಆರೋಗ್ಯವನ್ನು ನಾವೇ ಇವತ್ತು ನಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಈ ಸ್ಟಿರಾಯ್ಡ್ನ ಬಗ್ಗೆ ಎಷ್ಟೋ ಜನರಿಗೆ ಮಾಹಿತಿ ಇದೆ, ಜೊತೆಗೆ ಕೆಲವರಿಗೆ ಮಾಹಿತಿ ಇಲ್ಲ, ಕೆಲವರಿಗೆ ಗೊತ್ತಿದ್ದು ಕೂಡ ತಪ್ಪನ್ನು ಮಾಡ್ತಾ ಇರ್ತಾರೆ. ಬಹಳ ಮುಖ್ಯವಾಗಿ ಇವತ್ತು ಸ್ಟಿರಾಯ್ಡ್ ಅಂದರೆ ಏನು, ಜೊತೆಗೆ ಇದರಿಂದ ಯಾವ ರೀತಿ ಸೈಡ್ ಎಫೆಕ್ಟ್ ಆಗುತ್ತೆ, ಜೊತೆಗೆ ಇದರಿಂದ ಉಪಯೋಗಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಆದಂತಹ ವಿಶಾಲ್ ಸಂಜಯ್ ಶಿವಮ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ಬಹಳ ಮುಖ್ಯವಾಗಿ ನೋಡ್ತೀವಿ ಇವತ್ತು ಈ ಸ್ಟಿರಾಯ್ಡ್ನ ಬಗ್ಗೆ ಕೆಲವರಿಗೆ ಮಾಹಿತಿ ಇಲ್ಲದೇ ಇರಬಹುದು, ಅಂದರೆ ಒಂದು 50 ವರ್ಷ ಮೇಲ್ಪಟ್ಟವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ಇವತ್ತಿನ ಯುವ ಜನತೆ ಮಾತ್ರ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿರ್ತಾರೆ ಅನ್ನುವಂಥದ್ದು. ಆದರೆ ಈ ಸ್ಟಿರಾಯ್ಡ್ ಅಂದರೆ ಏನು ಅಂತ ಬಹಳ ಮುಖ್ಯವಾಗಿ.
ನೋಡಿ, ಸ್ಟಿರಾಯ್ಡ್ ಅಂತಂದರೆ ಅದು man made version of hormones ಅಂತ ಹೇಳ್ಬೋದು. ಓಕೆನಾ? ನಮ್ಮ ದೇಹದಲ್ಲಿ ಎಷ್ಟೊಂದು ಹಾರ್ಮೋನ್ಸು ನ್ಯಾಚುರಲಾಗಿ ಪ್ರೊಡ್ಯೂಸ್ ಆಗುತ್ತೆ.
ಪ್ರೊಡ್ಯೂಸ್ ಆಗುತ್ತೆ, ಹೌದು.
ಅದೇ ರೀತಿಯಲ್ಲೇ ಮಿಮಿಕ್ ಮಾಡುವಂಥ ಒಂದು ಪರ್ಟಿಕ್ಯುಲರ್ ಹಾರ್ಮೋನ್ಸ್ನ ಇವರು ಕೆಮಿಕಲ್ಲಾಗೆ ಪರ್ಟಿಕ್ಯುಲರ್ ಮಾಲಿಕ್ಯೂಲ್ಸ್ನ ಫ್ಯೂಸ್ ಮಾಡಿ ಇವರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಲ್ಯಾಬಲ್ಲಿ.
ಓಕೆ.
ಅದನ್ನು ಸ್ಟಿರಾಯ್ಡ್ಸ್ ಅಂತ ಹೇಳ್ತಾರೆ. ಈಗ ನಮ್ಮ ದೇಹದಲ್ಲಿ ಟೆಸ್ಟೋಸ್ಟಿರೋನು, ಈಸ್ಟ್ರೋಜನ್ನು ಇದೆಲ್ಲ ನ್ಯಾಚುರಲಾಗಿ ಏನು ಪ್ರೊಡ್ಯೂಸ್ ಆಗುತ್ತಲ್ಲ, ಅದೇ ಥರದ್ದೇ ಮಾಲಿಕ್ಯುಲರ್ ಸ್ಟ್ರಕ್ಚರಲ್ಲಿ ಇವ್ರೇನು ಮಾಡಿರ್ತಾರೆ, ಕೆಮಿಕಲ್ಲಾಗಿ ಲ್ಯಾಬಲ್ಲಿ ಪ್ರಿಪೇರ್ ಮಾಡಿರ್ತಾರೆ.
ಓಕೆ.
ಅದೇ ಥರನೇ ಇಮಿಟೇಟ್ ಮಾಡಲಿ ಅಂತ ಅಂದ್ಬಿಟ್ಟು ನಮ್ಮ ದೇಹಕ್ಕೆ ಅದನ್ನ ಇಂಜೆಕ್ಟ್ ಮಾಡಿದಾಗಲೋ ಓರಲಿ ಕನ್ಸಮ್ ಮಾಡಿದಾಗಲೋ ಅದು ಅದೇ ಥರನೇ ಅದು ಏನು ಮಾಡುತ್ತೆ, ರೋಲ್ ಪ್ಲೇ ಮಾಡುತ್ತೆ, ಫಂಕ್ಷನ್ ಆಗುತ್ತೆ.
ಹೌದು.
ಅದನ್ನು ಸ್ಟಿರಾಯ್ಡ್ಸ್ ಅಂತ ಹೇಳ್ತಾರೆ. ಇದಕ್ಕೆ ಸ್ಟಿರಾಯ್ಡ್ಸ್ ಅಂತ ಹೇಳ್ತಾರೆ.
ಓಕೆ, ನಾವು ಎಷ್ಟೊಂದು ಜನ ಡಾಕ್ಟರ್ಸು ಕೆಲವರು ಮಾತಾಡ್ತಾ ಹೇಳ್ತಾರೆ, ಈ ಸ್ಟಿರಾಯ್ಡ್ ಅನ್ನುವಂಥದ್ದು ಬರೀ ಕೆಮಿಕಲ್ ಅಥವಾ ಹೊರಗಡೆಯಿಂದ ನಾವು ಉಪಯೋಗಿಸುವಂಥದ್ದಲ್ಲ, ದೇಹದಲ್ಲಿಯೇ ಉತ್ಪತ್ತಿ ಆಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಇಂಥ ಡಾಕ್ಟರ್ ನೀವೇನು ಹೇಳ್ತೀರಾ, ಅಥವಾ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲದೆ ಇರೋ ಎಷ್ಟೋ ಜನರಿಗೆ?
ನೋಡಿ, ಜನರಲಾಗಿ ಹೇಳ್ಬೇಕಂತಾರೆ ನೋಡಿ, ಸ್ಟಿರಾಯ್ಡ್ಸ್ ಅನ್ನೋದು ಮ್ಯಾನ್ ಮೇಡ್ ಅಂತ ಅರ್ಥ.
ಹೌದು.
ಓಕೆ, ದೇಹದಲ್ಲಿ ಭಗವಂತ ಇವಾಗ ಸೈಂಟಿಸ್ಟು ಒಪ್ಕೊಂಡಿರುವಂಥ ಸ್ಟಿರಾಯ್ಡ್ ಅಂತಂದರೆ ಒಂದೇ ಒಂದು, ಅದು ವೈಟಮಿನ್ D3.
Okay.
ಅದೊಂದನ್ನೇ ಸ್ಟಿರಾಯ್ಡ್ ಅಂತ ಒಪ್ಕೊಂಡಿದ್ದಾರೆ. ಸ್ಟಿರಾಯ್ಡ್ ಹಾರ್ಮೋನ್ ಅಂತ ಸೈಂಟಿಸ್ಟು ಈ ಕಾಲಘಟ್ಟಕ್ಕೆ ಅದನ್ನು ಸ್ಟಿರಾಯ್ಡ್ಸ್ ಅಂತ ಒಪ್ಕೊಂಡಿದ್ದಾರೆ. ಯಾಕೆಂದರೆ ಅದು ಕೆಮಿಕಲ್ ಸ್ಟ್ರಕ್ಚರ್ ಏನಿದೆಯಲ್ಲ, ಅದು ಎಕ್ಸಾಕ್ಟು ನಮ್ಮ ಟೆಸ್ಟೋಸ್ಟಿರೋನ್ ಏನು ಕೆಲಸ ಮಾಡುತ್ತೋ ಅದೇ ರೀತಿಯಲ್ಲೇ ವೈಟಮಿನ್ ಡಿ ಕೂಡ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ.
ಓಕೆ.
ಸೊ ಅದು ಆ ಒಂದೇ ಒಂದು ಕಾರಣಕ್ಕೋಸ್ಕರ ವೈಟಮಿನ್ D3 ಏನಿದೆ ಅದನ್ನು ಸ್ಟಿರಾಯ್ಡ್ ಅಂತ ಸೈಂಟಿಸ್ಟ್ ಎಲ್ಲ ಇವತ್ತಿಗೆ ಕರೀತಾ ಇದ್ದಾರೆ.
ಕರೀತಾರೆ.
ಅದು ಬಿಟ್ಟು ಇನ್ನು ಯಾವುದು ನಮ್ಮ ದೇಹದಲ್ಲಿ ಸ್ಟಿರಾಯ್ಡ್ಸ್ ಆಗಿ ಉತ್ಪತ್ತಿ ಆಗೋದಿಲ್ಲ.
ಉತ್ಪತ್ತಿ ಆಗಲ್ಲ.
So everything is chemically prepared in the lab.
ಹ್ಞೂ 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 ಹ್ಞೂ
ಹಾಗೆ ಹಾರ್ಮೋನ್ಸ್, ಎಸ್, ನಮ್ಮ ದೇಹದಲ್ಲಿ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಹಾರ್ಮೋನ್ಸು, ನಮ್ಮ ಅಡ್ರಿನಲಿನ್ ಗ್ಲ್ಯಾಂಡ್ಸ್ ಇರ್ಬೋದು, ಇದೆಲ್ಲ ಪ್ರಿಪೇರ್ ಮಾಡುತ್ತೆ.
ಹಾರ್ಮೋನ್ಸ್. ಹೌದು. ಹ್ಞೂ
ಆದರೆ ಸ್ಟಿರಾಯ್ಡ್ಸ್ನ ನಮ್ಮ ದೇಹ ಪ್ರಿಪೇರ್ ಮಾಡೋದಿಲ್ಲ. ಸೊ ಈ ಕನ್ಫ್ಯೂಷನ್ ದಯವಿಟ್ಟು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ ಬೇಡ. ಹೌದು, ಯಾಕಂದರೆ ಎಷ್ಟೋ ಜನ ಈ ಒಂದು ಕನ್ಫ್ಯೂಷನ್ಲೇ ಇರ್ತಾರೆ, ನಮ್ಮ ಬಾಡಿಲೇ ಉತ್ಪತ್ತಿ ಆಗುತ್ತೇನೋ ಅಂತೆಲ್ಲ ಅನ್ಕೊತಾ ಇರ್ತಾರೆ.
ಹೌದು, ಇಲ್ಲ ಇಲ್ಲ, ಹೌದು
ನಿಜ. ಈ ಒಂದು ಸ್ಟಿರಾಯ್ಡನ್ನು ಯಾವ ರೀತಿ ಯೂಸ್ ಮಾಡಬೇಕಾಗತ್ತೆ ಅಂತ?
ಮೇಡಮ್. ಫಸ್ಟ್ ಆಫ್ ಆಲು ಸ್ಟಿರಾಯ್ಡ್ಸ್ನ ಜನರಲ್ಲಾಗಿ ಹೇಳಬೇಕು ಅಂದರೆ ನಾವು ಯಾರು ಯೂಸ್ ಮಾಡಬಾರ್ದು ಅಂಟಿಲ್ ಅನ್ಲೆಸ್ ಡಾಕ್ಟರ್ಸು ಅವರ ಸೂಪರ್ವಿಷನಲ್ಲಿ ಯಾವುದಾದ್ರೂ ಟ್ರೀಟ್ಮೆಂಟ್ಗೋಸ್ಕರ ಯೂಸ್ ಮಾಡ್ತಾಯಿದ್ರೆ ಮಾತ್ರ, ಯಾವ್ದಾದ್ರು ಮೆಡಿಕಲ್ ಟ್ರೀಟ್ಮೆಂಟ್ಸ್ ಇದ್ದರೆ ಮಾತ್ರ.
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್ ಆರ್ಥರೈಟಿಸಲ್ಲಿ ಯೂಸ್ ಮಾಡ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
Okay, that depends on what kind of treatments they are giving for arthritis.
okay. ಹ್ಞೂ ಹ್ಞೂ
ಆವಾಗ ಮಾತ್ರ ಅವ್ರು ಯೂಸ್ ಮಾಡ್ಬೋದು ಹೊರತು ನಾವು ಯಾವುದೇ ಕಾರಣಕ್ಕೂ ಸೆಲ್ಫ್ ಮೆಡಿಕೇಷನ್ಸ್ ಸ್ಟಿರಾಯ್ಡ್ಸಲ್ಲಿ ಮಾಡೋಂಗಿಲ್ಲ.
ಹ್ಞೂ
ಅದು ಆ್ಯಬ್ಸಲ್ಯೂಟ್ಲಿ ನೋ.
ಹ್ಞೂ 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 ಇಲ್ಲ. ಹ್ಞೂ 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 ಓಕೆ.
ಓಕೆ, ಆ ಥರ.
ಔಷಧೀಯವಾಗಿ ಯಾವ ರೀತಿಯೆಲ್ಲ ಬಳಕೆ ಮಾಡ್ತಾರೆ ಅಂತ ಸ್ಟಿರಾಯ್ಡ್ನ? ಅಂದರೆ ಎಷ್ಟೋ ಜನರು ಯಾವ ಥರ ಔಷಧಿಯಲ್ಲಿ ಬಳಸ್ತಾರೆ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ.
ನಾನು
ಯಾವುದಾದ್ರೂ ಒಂದು ಮೆಡಿಸನ್ ತೊಗೋಬೇಕಂದ್ರೂ ಭಯ ಪಡ್ತಾ ಇರ್ತಾರೆ, ಇದರಲ್ಲಿ ಇದೆಯೇನೋ ಏನೋ ಅಂತ ಅನ್ಕೊತಿರ್ತಾರೆ.
ಹೌದು ಹೌದು ಹೌದು.
ಆ ಥರ
ಸೊ ಇದೆಲ್ಲ ಡಿಪೆಂಡ್ ಆಗುತ್ತೆ ಮೇಡಮ್. ಹೇಗೆ ಅಂತಂದರೆ ಇವಾಗ ನೋಡಿ, ಸ್ಟಿರಾಯ್ಡ್ಸು ಪರ್ಟಿಕ್ಯುಲರ್ ಮೆಡಿಕೇಷನ್ಸಲ್ಲೆಲ್ಲ ಇರುತ್ತೆ, ಇಲ್ಲ ಅಂತಿಲ್ಲ.
ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಡಾಕ್ಟರ್ಸ್ ಏನು ಮಾಡ್ತಾರೆ ಅಂದರೆ, ಈಗ ಯಾವುದಾದ್ರೂ ನಾವು ಒಂದು ಪರ್ಟಿಕ್ಯುಲರ್ ಇದಕ್ಕೆ ನಾವು ಅವ್ರ ಹತ್ರ ಕನ್ಸಲ್ಟೇಷನ್ಗೆ ಹೋದಾಗ, ಸೊ ಅವರು ನಮ್ಮ ಮೆಡಿಕಲ್ದು ಎಲ್ಲ ರಿಪೋರ್ಟ್ಸ್ ಎಲ್ಲ ನೋಡಿ ಅವ್ರಿಗೆ ಅನಿಸಿದರೆ, ಓಕೆ, ಈ ಪರ್ಟಿಕ್ಯುಲರ್ ಮೆಡಿಕೇಷನ್ನಲ್ಲಿ ಸ್ಟಿರಾಯ್ಡ್ಸ್ ಇರುವಂತಹ ಮೆಡಿಕೇಷನ್ಸ್ ಇವ್ರಿಗೆ ಕೊಡಬೇಕು ಅಂತ ಅನ್ಸರೆ, ಫಾರ್ ಎಕ್ಸಾಂಪಲ್ ಆಸ್ತಮ ತೊಗೊಳ್ಳೋಣ.
ಹ್ಞೂ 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 ಹೌದು, ಅಸ್ತಮ.
ಓಕೆ, ಇನ್ಹೇಲರ್ಸ್ ಇರುತ್ತೆ.
ಹ್ಞೂ
ಓಕೆ, ಅದರಲ್ಲಿ ಪರ್ಟಿಕ್ಯುಲರ್ ಸ್ಟಿರಾಯ್ಡ್ಸ್, ಕಾರ್ಟಿಕೋ ಸ್ಟಿರಾಯ್ಡ್ಸ್ ಅಂತ ಹೇಳ್ತಾರೆ, ಅದನ್ನು ಅದರಲ್ಲಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಅದು ಇನ್ಫ್ಲಮೇಷನ್ ಮತ್ತು ಸ್ವೆಲ್ಲಿಂಗ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಡೋಸೇಜಸ್ ತುಂಬ ತುಂಬ ಮೈಲ್ಡ್ ಇರುತ್ತೆ, ತುಂಬ ಹೆವಿ ಇರೋದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಕಾರ್ಟಿಕೋ ಸ್ಟಿರಾಯ್ಡ್ಸ್ ಎಲ್ಲ ಆ್ಯನಬಾಲಿಕ್ ಸ್ಟಿರಾಯ್ಡ್ಸ್ ಥರ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಹಾಗಾಗಿ ಅದು ನಮ್ಮ ದೇಹಕ್ಕೆ ಜಾಸ್ತಿ ಸೈಡ್ ಎಫೆಕ್ಟ್ಸು ಅನಬಾಲಿಕ್ ಸ್ಟಿರಾಯ್ಡ್ಸ್ ಕೊಡೋ ಥರ ಸೈಡ್ ಎಫೆಕ್ಟ್ಸ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಡಾಕ್ಟರ್ಸ್ ಏನು ಮಾಡ್ತಾರೆ, ಈ ಥರ ಮೆಡಿಕೇಷನ್ಸ್ ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ಗೆ ಪರ್ಟಿಕ್ಯುಲರ್ ಟೈಪ್ ಆಫ್ ಸ್ಟಿರಾಯ್ಡ್ಸು ಮೆಡಿಕೇಷನ್ಸಲ್ಲಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಯಾವುದಕ್ಕೆ ಯಾವ್ದು ಪ್ರಿಸ್ಕ್ರೈಬ್ ಮಾಡಬೇಕು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂಥದ್ದನ್ನ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡೋದು ಆ್ಯಬ್ಸಲ್ಯೂಟ್ಲಿ ಫೈನ್. ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕಂದರೆ ಇಂಥದಕ್ಕೆ ಇದು ಬೇಕು ಅಂತ, ಯಾವ ಸ್ಟೇಜಲ್ಲಿದೆ ಈ ಒಂದು ಅವ್ರದ್ದು ಏನು ಕಂಡೀಷನ್ಸ್ ಯಾವ ಸ್ಟೇಜಲ್ಲಿದೆ ಅದು ಅವ್ರಿಗೆ ಗೊತ್ತಿರೋದ್ರಿಂದ ಅವ್ರು ಪ್ರಿಸ್ಕ್ರೈಬ್ ಮಾಡ್ತಾರೆ ಹೊರತು ಅವ್ರು ಸುಮ್ಮ ಸುಮ್ಮನೆ ಯಾರಿಗೂ ಪ್ರಿಸ್ಕ್ರೈಬ್ ಮಾಡಲ್ಲ.
ಹ್ಞೂ ಹ್ಞೂ ಬೇಕು ಅಂತ ಇದೆ. ಹೌದು ಹೌದು. ಹ್ಞೂ ಮಾಡಲ್ಲ. ಹ್ಞೂ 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 ಹ್ಞೂ
ಸ್ಟೇಜಸ್ ನೋಡ್ತಾರೆ, ಎಷ್ಟು ಅದು ಕೆಟ್ಟಿದೆ ಅವ್ರದ್ದು ಒಂದು ಪರಿಸ್ಥಿತಿ, ಅದೆಲ್ಲ ನೋಡಿಕೊಂಡು ಆ ಸ್ಟೇಜಿಗೆ ಬೇಕಾ ಬೇಡವಾ ಅದೆಲ್ಲ ನೋಡಿ ಅವ್ರು ಕೊಡ್ತಾರೋ ಹೊರತು ಸುಮ್ಮ ಸುಮ್ಮನೆ ಯಾರೂ ಇದನ್ನೆಲ್ಲ ಪ್ರಿಸ್ಕ್ರೈಬ್ ಮಾಡೋದು.
ಹ್ಞೂ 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 ಹ್ಞೂ
ಯಾಕಂದರೆ ಅವ್ರಿಗೂ ಗೊತ್ತಿರುತ್ತೆ ಇದ್ರದ್ದು ಸೈಡ್ ಎಫೆಕ್ಟ್ಸು ಯಾವ ಥರ ಇರುತ್ತೆ, ಅವ್ರದ್ದು ಬೇರೆ ಬೇರೆ ಮೆಡಿಕಲ್ ಕಂಡೀಷನ್ಸು ನೋಡ್ತಾರೆ.
ಹೌದು. ಹ್ಞೂ ಕಂಡೀಷನ್ಸ್ ಹೌದು.
ಅದನ್ನೆಲ್ಲ ನೋಡಿಬಿಟ್ಟು ಇದನ್ನು ಕೊಟ್ಟರೆ ಅದಕ್ಕೆ ಏನಾದರೂ ಇದು ತೊಂದರೆ ಮಾಡುತ್ತಾ ಅದನ್ನು ಕನ್ಸಿಡರ್ ಮಾಡಿ ಅವರು ಇದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಹೊರತು ಯಾರನ್ನು ಸುಮ್ಮನೆ ಅದನ್ನು ಪ್ರಿಸ್ಕ್ರೈಬ್ ಮಾಡೋದಕ್ಕೆ ಹೋಗೋದಿಲ್ಲ.
ಹ್ಞೂ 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 ಮಾಡಲ್ಲ.
ಯಾಕಂದರೆ ಅದ್ರದ್ದು ಪರಿಣಾಮಗಳು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಹೌದು, ಹಾಗೆ.
ಹೌದು. ಓಕೆ, ಬಹಳ ಮುಖ್ಯವಾಗಿ ಇದನ್ನ ಯೂಸ್ ಮಾಡುವಂಥದ್ದೇ ಈ ಸ್ಪೋರ್ಟ್ಸ್ ಮ್ಯಾನ್ಗಳು ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದು.
ಅದು ಹೇಗೆ, ಯಾಕೆ ಯೂಸ್ ಮಾಡ್ತಾರೆ ಅಂತ?
ನೋಡಿ ಮೇಡಮ್, ಮೊದಲನೇದಾಗಿ ಸ್ಟಿರಾಯ್ಡ್ಸ್ ಬಗ್ಗೆ ನಾವು ತಿಳ್ಕೊಬೇಕಾಗಿರೋದೇನು ಅಂತಂದರೆ, ಫಸ್ಟ್ ಟೈಮ್ ಟೆಸ್ಟೋಸ್ಟಿರೋನ್ ಅನ್ನೋವಂಥ ಒಂದು ಆ್ಯನಬಾಲಿಕ್ ಸ್ಟಿರಾಯ್ಡ್ಸ್ನ ಏನು ಹೇಳ್ತಾರೆ, ಡಿಸ್ಕವರ್ಡ್ ಅಂತ ಅನ್ಬೋದು ಅಥವಾ ಅದನ್ನು ಐಸೋಲೇಟ್ ಮಾಡಿರೋದು ಅಂತ ಅನ್ಬೋದು.
ಹ್ಮ್. ಹ್ಮ್. ಹ್ಮ್.
ಅದನ್ನು 1930ಸಲ್ಲಿ ಮಾಡಿದರು.
ಹ್ಮ್.
ಓಕೆ, ಅದನ್ನು 1930ಸಲ್ಲಿ ಮಾಡಿ ಅದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಮಾಡ್ತಾ 1950s ಅಷ್ಟರಲ್ಲಿ ಅದ್ರ ಬಗ್ಗೆ ತುಂಬ ಚೆನ್ನಾಗೇ ಅವರು ಸೈಂಟಿಸ್ಟ್ ಎಲ್ಲ ಅದ್ರ ಬಗ್ಗೆ ತಿಳ್ಕೊಂಡು 1950ಸಿಂದ ಹಿಡಿದು 1970s ಅಷ್ಟರಲ್ಲಿ ಇದೇನಾಯಿತು, ಈ ಪರ್ಟಿಕ್ಯುಲರ್ ಏನೋ ಟೆಸ್ಟೋಸ್ಟಿರೋನ್ ಅಂತೇನಿದೆ ಅದನ್ನು ಏನು ಕೆಮಿಕಲಿ ಮೇಡ್, ನಾನು ಮಾತಾಡ್ತಾ ಇರೋದು ಅನಾಬೋಲಿಕ್ ಸ್ಟಿರಾಯ್ಡ್ಸ್, ಈ ಒಂದು 20 ವರ್ಷದಲ್ಲಿ ಆ್ಯತ್ಲೀಟ್ಸ್ ಮತ್ತು ಬಾಡಿ ಬಿಲ್ಡಿಂಗ್ ಪ್ರೊಫೆಷನಲ್ಲಿ ತುಂಬ ಯೂಸ್ ಮಾಡಿದ್ದಾರೆ.
ಹ್ಮ್. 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 ಹೌದು. ಹ್ಮ್. ಹ್ಮ್. ಓಕೆ. ಹ್ಮ್. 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 ಹ್ಮ್.
ಯೂಸ್ ಮಾಡಿ ಅದರದ್ದು ಏನು ಪ್ರಾಪರ್ಟೀಸ್ ಇದೆಯಲ್ಲ, muscle building properties, muscle protein synthesis ಮತ್ತು ಮಸಲ್ ರಿಕವರಿ ಫಾಸ್ಟ್ ಆಗೋದು, ಮಸಲ್ ಬಿಲ್ಡಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಆಗೋದು, ಸ್ಟ್ರೆಂತ್ ಗೇನ್ ಜಾಸ್ತಿ ಆಗೋದು, ಇದೆಲ್ಲ ತುಂಬ ಜಾಸ್ತಿ ಆಗೋ ಒಂದು ಪ್ರಾಪರ್ಟೀಸ್ನೆಲ್ಲ ಏನು 20 ವರ್ಷ ಅವರು ಸಂಶೋಧನೆ ಮಾಡಿದ್ರಲ್ಲ 1930ಯಿಂದ 1950ಸ್ವರೆಗೂ, ಅದು ಈ ಒಂದು 20 ಇಯರ್ಸಲ್ಲಿ 50ಸಿಂದ 70 ಇಯರ್ಸಲ್ಲಿ ಸ್ಪೋರ್ಟ್ಸಲ್ಲಿ ಅವರು ಅದನ್ನು ಏನೋ ಆ್ಯತ್ಲೀಟ್ಸು ಮತ್ತು ಬಾಡಿ ಬಿಲ್ಡರ್ಸ್ ಎಲ್ಲ ಯೂಸ್ ಮಾಡಿ ನೋಡಿ ಆ ಟೈಮ್ ಫ್ರೇಮಲ್ಲಿ ಜಾಸ್ತಿ ಜನ ಯೂಸ್ ಮಾಡಿ ಅದರದ್ದು ಎಫೆಕ್ಟ್ಸ್ ಗೊತ್ತಾಯಿತು.
ಹ್ಮ್. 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 ಓಕೆ. ಹ್ಮ್. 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 ಹ್ಮ್.
ಅಟ್ the same time ಅದರದ್ದು ದುಷ್ಪರಿಣಾಮಗಳೂ ಅವ್ರಿಗೆ ಗೊತ್ತಾಗಿದೆ ಅದಾದಮೇಲೆ.
ಹ್ಮ್. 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 ಹ್ಮ್.
ಯಾಕಂದರೆ ಇದೆಲ್ಲ ಹೆಂಗೆ ಅಂದರೆ ಎಕ್ಸ್ಪೆರಿಮೆಂಟಲ್ ಆಯಿತು.
ಹೌದು.
ಯಾವುದೇ ಥರದ್ದು ಕನ್ಕ್ಲೂಡೆಡ್ ಅವರು ಹೆಂಗೆ ಅಂತಂದರೆ ಫುಲ್ ಆ್ಯಂಡ್ ಫೈನಲ್ ಇದಲ್ಲ ಅದು.
ಹ್ಮ್. ಹ್ಮ್.
ಏನೋ ಡೋಸೇಜಸ್ ಆಗ್ಬೋದು, ಅದು ಇದು ಎಲ್ಲನೂ ಈ 100% ಶೋರ್ ಶಾರ್ಟಾಗಿ ಹಿಂಗೆ ಮಾಡಿದ್ರೆ ನನಗೆ ಯಾವುದೇ ಥರದ್ದು ಪ್ರಾಬ್ಲಮ್ಸೇ ಆಗಲ್ಲ, ಆ ಥರ ಈ ಥರ ಯಾವುದೇ ಥರದ್ದು ಅವ್ರ ಕನ್ಕ್ಲೂಷನ್ಗೆ ಬಂದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಎಕ್ಸ್ಪೆರಿಮೆಂಟಲ್ಲೇ ಇದ್ದಿದ್ದು.
ಹ್ಮ್. ಹ್ಮ್.
ಆದರೆ ಏನು ಅಂತಂದರೆ ಅವರು ಬೆನಿಫಿಟ್ಸ್ ಮಾತ್ರ ನೋಡ್ಕೊಂಡು ಹೋದರು, ಸೈಡ್ ಎಫೆಕ್ಟ್ಸ್ ಬಗ್ಗೆ ಅವರೆಲ್ಲ ರಿಸರ್ಚ್ ಮಾಡ್ಕೊಂಡು ಬಂದರು, ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಂಡು ಬಂದರು.
ಹ್ಮ್.
ಅದನ್ನು ಕೌಂಟ್ರ್ ಮಾಡೋದು ಹೇಗೆ, ಸೈಡ್ ಎಫೆಕ್ಟ್ಸ್ನ ಕಡಿಮೆ ಮಾಡೋದು ಹೇಗೆ ಅಂತೆಲ್ಲ ಮಾಡ್ಕೊಂಡು ಬಂದರು.
ಹ್ಮ್. ಹ್ಮ್.
ಅವ್ರಿಗೂ ಇವತ್ತವರೆಗೂ ಕಂಪ್ಲೀಟಾಗಿ ಸೈಡ್ ಎಫೆಕ್ಟ್ಸ್ನ ಅವರು ಎಲಿಮಿನೇಟ್ ಮಾಡೋದ್ರ ಬಗ್ಗೆ ಸಾಧ್ಯನೇ ಆಗಿಲ್ಲ ಇವತ್ತವರೆಗೂ.
ಮಾಡಕ್ಕೆ ಸಾಧ್ಯ ಆಗಲಿಲ್ಲ. ಹ್ಮ್. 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 ಹ್ಮ್.
ಯಾರೇ ತೊಗೊಂಡಿದ್ರು ಇವತ್ತವರೆಗೂ ಅದನ್ನು ಕಂಪ್ಲೀಟಾಗಿ ನಿಷ್ಕ್ರಿಯ ಮಾಡೋದಕ್ಕೆ ಹಾಗೇ ಇಲ್ಲ ಇವತ್ತವರೆಗೂ.
ಹ್ಮ್. ಹಾಗೇ ಇಲ್ಲ. ಹ್ಮ್. ಹ್ಮ್.
ಸೊ ಆ ಕಾರಣದಿಂದ ಸೊ ಇವಾಗ ನೋಡಬೇಕಾಗಿರೋದು ಅದೇನೆ, ಸ್ಟಿರಾಯ್ಡ್ಸ್ನ ಸ್ಪೋರ್ಟ್ಸಲ್ಲಿ ಇವಾಗ ಯೂಸ್ ಮಾಡಬೇಕಾ ಯೂಸ್ ಮಾಡಬಾರ್ದಾ ಅಂತ.
ಹ್ಮ್. ಹ್ಮ್. ಹ್ಮ್.
ಎಸ್, ಡೆಫಿನೆಟ್ಲಿ ಸ್ಪೋರ್ಟ್ಸಲ್ಲಿ ಯೂಸ್ ಅಂತೂ ಡೆಫಿನೆಟ್ಲಿ ಆಗುತ್ತೆ.
ಹ್ಮ್.
ನ್ಯಾಚುರಲ್ಲಾಗೂ ಸ್ಪೋರ್ಟ್ಸ್ ಆ್ಯತ್ಲೀಟ್ಸ್ ಇದ್ದಾರೆ, with these kind of enhancers sports athletes ಇದ್ದಾರೆ.
ಹ್ಮ್. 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 ಹ್ಮ್.
ಹೆಂಗೆ ಅಂತಂದರೆ ಹೇಳ್ತಾರೆ ನಾವು ಯೂಸ್ ಮಾಡಲ್ಲ ಅಂತ, ಅಂಟಿಲ್ ಅನ್ಲೆಸ್ ಸಿಕ್ಕಾಕೊಳ್ಳೋರ್ಗು. ಈಗ ಹೇಳುತ್ತಲ್ಲ ನಮ್ಮ ಲಾ ಹೇಳುತ್ತಲ್ಲ, ನೀನು ಸಿಕ್ಕಾಕೊಳ್ಳೋರ್ಗು ನೀನು ಕಳ್ಳ ಅಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ಕಳ್ಳ ಅಂತ.
ಹೌದು. ಹ್ಮ್. ಕಳ್ಳ ಅಂತ. ಹೌದು.
ಹಾಗೆ
<laughs> ಓಕೆ. ನೀವು ಹೇಳಿದ್ರಿ ಈ ಸ್ಪೋರ್ಟ್ಸ್ ಮ್ಯಾನ್ಗಳೆಲ್ಲ ಇದು ಯೂಸ್ ಮಾಡಿದ್ರೆ, ಬಾಡಿ ಬಿಲ್ಡ್ರೆಲ್ಲ ಯೂಸ್ ಮಾಡಿದ್ರೆ ಅವ್ರಿಗೆ ಸ್ಟ್ರೆಂತ್ ಬರುತ್ತೆ ಅಂತೆಲ್ಲ ನೀವು ಹೇಳಿದ್ರಿ. ಬಟ್ ಅದರಿಂದ ಬೇರೆ ರೀತಿಯಾಗಿ ಸ್ಟಿರಾಯ್ಡ್ ತೆಗೆದುಕೊಳ್ಳದೆ ಆ ಥರ ಇರೋಕ್ಕೆ ಸಾಧ್ಯ ಇಲ್ವಾ ಅಂತ?
ಡೆಫಿನೆಟ್ಲಿ ಮೇಡಮ್. ಇವಾಗ ನಾನು ಇವಾಗಲೇ ಮಾತಾಡಿದೆ. ಓಕೆ, ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಬಾಡಿ ಬಿಲ್ಡಿಂಗ್ದೇ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ.
ಹೌದು. ಹ್ಮ್. ಹೌದು.
ಓಕೆ, ಪ್ರಪಂಚದಾದ್ಯಂತ ಫೇಮಸ್ ಒಂದು ಬಾಡಿ ಬಿಲ್ಡಿಂಗ್ ಸ್ಟೇಜ್ ಇದೆ, ಮಿಸ್ಟರ್ ಒಲಿಂಪಿಯಾ ಅಂತ.
ಹ್ಮ್. ಹ್ಮ್. ಹೌದು. ಹಾಂ, ಹಾಂ.
ಅದರಲ್ಲಿ ಎಲ್ಲರೂ ಸ್ಟಿರಾಯ್ಡ್ಸ್ ತೊಗೊಳ್ತಾರೆ.
ಹ್ಮ್.
ಓಕೆ, ಅದರಲ್ಲಿ ಏನು ಬ್ಯಾರಿಯರ್ಸ್ ಇಲ್ಲ.
ಹ್ಮ್, ಹ್ಮ್.
ನೀನು ಏನಾರು ಮಾಡು, you have to look the best on stage ಅನ್ನೋದು ಕಾನ್ಸೆಪ್ಟ್ ಅಲ್ಲ ಅಷ್ಟೇ.
ಹ್ಮ್. ಹ್ಮ್. ಹೌದು, ಹೌದು, ಅಷ್ಟೇ.
ಅದೇ ಥರನೇ ಬಾಡಿ ಬಿಲ್ಡಿಂಗ್ ಸ್ಟೇಜ್ ಇನ್ನೊಂದಿದೆ, ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದರಲ್ಲಿ ಏನು ಹೇಳ್ತಾರೆ ಅಂದರೆ, ನೀನು ಏನಾದರೂ ಮಾಡು, ಆದರೆ ನೀನು ಬೆಸ್ಟ್ ಅಂತ ಹೇಳೋದಿಲ್ಲ.
ಹ್ಮ್. ಹ್ಮ್.
ನೀನು ಮಾಡೋದೆಲ್ಲ ಮಾಡು, ಆದರೆ ಯಾವುದೇ ಕಾರಣಕ್ಕೂ ಸ್ಟಿರಾಯ್ಡ್ಸ್ ಯೂಸ್ ಮಾಡಬಾರ್ದು, ಸಬ್ಸ್ಟೆನ್ಸಸ್ ಯೂಸ್ ಮಾಡಬಾರ್ದು ಅಂತ ಹೇಳುತ್ತೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ನ್ಯಾಚುರಲ್ಲಾಗಿ ನೀನು ಬರಬೇಕು.
ಹ್ಮ್.
ಈಗ ಹೇಗೆ ಒಂದು 50, 60 years, 70 years, 80 years, 100 years back ಈ ಗರಡಿ ಮನೆ ಅಂತ ಇತ್ತಲ್ಲ, ಅಲ್ಲೆಲ್ಲ ನ್ಯಾಚುರಲ್ಲಾಗೇ ಇದ್ದರು.
ಹ್ಮ್. ಹೌದು, ಗರಡಿ ಮನೆ. ಹೌದು.
ಯಾವುದೇ ಥರ ಸ್ಟಿರಾಯ್ಡ್ಸ್ ಅನ್ನೋದು ಗೊತ್ತಿರಲಿಲ್ಲ, ಎಂಥದ್ದು ಗೊತ್ತಿರಲಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಏನಿದ್ರೂ ಊಟ ಏನು ನ್ಯಾಚುರಲ್ ಫುಡ್ ಸೋರ್ಸ್ ಇತ್ತೋ ಅದು, ಏನು ಅವರು ಎಕ್ಸಸೈಸ್ ವ್ಯಾಯಾಮ ಮಾಡ್ತಾಯಿದ್ರು ಅಷ್ಟು ಬಿಟ್ಟರೆ, ಅವ್ರದ್ದು ಹಾರ್ಡ್ ವರ್ಕು ಮತ್ತು ಫುಡ್ ಸೋರ್ಸ್ ಬಿಟ್ಟರೆ ಬೇರೆ ಇನ್ಯಾವುದು ಅಡಿಷ್ನಲ್ಲಾಗಿ ಎನ್ಹ್ಯಾನ್ಸ್ ಮಾಡುವಂಥದ್ದು ಯಾವುದೂ ಇರಲಿಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್. ಏನೂ ಇರಲಿಲ್ಲ. ಇರಲಿಲ್ಲ. ಹೌದು.
ಅದೇ ಥರನೇ ಇವ್ರದ್ದು ಈ ಸ್ಟೇಜಲ್ಲಿ, ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಸ್ಟೇಜಲ್ಲಿ ಅಷ್ಟೇ ಹೇಳೋದು, ನಿನ್ನ ಹಾರ್ಡ್ ವರ್ಕ್ ತೋರಿಸ್ಬೇಕು, ನಿನ್ನ ಫುಡ್ ಸೋರ್ಸು ನ್ಯಾಚುರಲ್ ಇರಬೇಕು, ಯಾವುದೇ ಥರ ಸಬ್ಸ್ಟೆನ್ಸ್ ಅಬ್ಯೂಸ್ ಇರಬಾರ್ದು.
ಹ್ಮ್, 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 ಹ್ಮ್. ಅಷ್ಟೇ. ಹ್ಮ್. ಹ್ಮ್, ಹ್ಮ್.
ಯಾಕಂದರೆ ಟೆಸ್ಟ್ ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ, ಯೂರಿನ್ ಟೆಸ್ಟ್ ಮಾಡ್ತಾರೆ, ಅದರಲ್ಲಿ ಗೊತ್ತಾಗ್ಬಿಡುತ್ತೆ ನೀನು ಏನಾದರೂ ಸಬ್ಸ್ಟೆನ್ಸಸ್ ಯೂಸ್ ಮಾಡಿದ್ರೆ ಟ್ರೇಸಸ್ ಗೊತ್ತಾಗುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಅಂದ್ರೆ ತೆಗೆದುಕೊಂಡ್ರೆ ಹ್ಮ್, ಹ್ಮ್.
ಇವಾಗ ನೀನು ಚಾಂಪಿಯನ್ ಆದಮೇಲೆ ಅವ್ರಿಗೆ ಡೌಟ್ ಬಂತು ಅಂದರೆ, ಇದು ನ್ಯಾಚುರಲ್ ಫಿಸಿಕ್ ಅಲ್ಲ, ಇದು ಸ್ವಲ್ಪ ತುಂಬ ಚೆನ್ನಾಗಿದೆ ಫಿಸಿಕ್ಕು, ಔಟ್ ಕ್ಲಾಸ್ ಆಗಿದೆ ಫಿಸಿಕ್ ಅಂದಾಗ ಅವ್ರು ಡೌಟ್ ಬಂತು ಅಂದರೆ ದೇಲ್ ಡೆಫಿನೆಟ್ಲಿ ಟೆಸ್ಟ್.
ಹ್ಮ್. ಹಾಂ, ಹಾಂ. ಚೆಕ್ ಮಾಡ್ತಾರೆ. ಹಾಂ, ಹಾಂ. ಓಕೆ. ಹಾಂ, ಹಾಂ, ಹಾಂ.
ಅಲ್ಲಿ ಸಿಗಾಕೊಂತು ಅಂದರೆ ಅವ್ರದ್ದು ಟೈಟಲ್ನ ದೇಲ್ ರಿಪ್ ಆಫ್, ಆಮೇಲೆ ಅವ್ರಿಗೆ ಬ್ಯಾನ್ ಮಾಡ್ತಾರೆ, ನೀನು ಕಂಪೀಟ್ ಮಾಡೋಂಗಿಲ್ಲ, ನೀನು natural Body building compete ಮಾಡೋಂಗಿಲ್ಲ ಅಂತ.
ಹಾಂ. ಹ್ಮ್. ಹ್ಮ್, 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 ಹ್ಮ್. okay.
ಸೊ ಹೀಗೆ ಸ್ಟೇಜಸ್ಸಲ್ಲಿ ಡೆಫಿನೆಟ್ಲಿ ಈ ಥರದ್ದೆಲ್ಲ ಒಂದು ಬ್ಯಾರಿಯರ್ಸ್ ಇರುತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ವಿತ್ ಸ್ಟಿರಾಯ್ಡ್ಸು ಇದೆ, ವಿತೌಟ್ ಸ್ಟಿರಾಯ್ಡ್ಸು ಇದೆ.
ಹ್ಮ್. ವಿತೌಟು ಇದೆ. ಓಕೆ. ಹಾಂ.
ಹಾಗೆ
ನೀವು ಹೇಳಿದ್ರೆ ಲೀಗಲ್ ಆಗಿ ಈಗ ಡಾಕ್ಟರ್ಸು ಅದು ಮೆಡಿಸನ್ಗೆ ಯೂಸ್ ಮಾಡೋದಾಗಿರ್ಬೋದು, ಈ ಥರ ಬೇರೆ ಬೇರೆ ಕಾರಣಗಳಿಂದಾಗಿ ಯೂಸ್ ಮಾಡ್ತಾರೆ. ಇಲ್ಲೀಗಲ್ ಆಗಿ ಕೂಡ ಇದನ್ನ ಯೂಸ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಥವಾ ಮಾಡ್ತಾರಾ ಅಂತ?
ಇಲ್ಲಿಗಲಾಗೆ ಯೂಸ್ ಮಾಡ್ತಾ ಇರೋದು ಮೇಡಮ್ ಎಲ್ಲರೂ.
ಹ್ಮ್, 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 ಹ್ಮ್.
ಇವಾಗ ನೋಡ್ಬೇಕಂತಂದರೆ ಚಿಕ್ಕ ಚಿಕ್ಕ ಮಕ್ಕಳು ಏನು ಇನ್ನೂ 17, 18 ವರ್ಷ ಅಂತ ಈಗೆಲ್ಲ ಜಿಮ್ಸಲ್ಲಿ ನಾವು ನೋಡ್ತಾ ಇದ್ದೀವಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ನೋಡಿ, ಒಂದು 30 ವರ್ಷಕ್ಕೆ ಮುಂಚೆ ಜಿಮ್ ಕಲ್ಚರ್ ಇರಲಿಲ್ಲ, ಓಕೆ, ಫಿಟ್ನೆಸ್ ಕಲ್ಚರೆಲ್ಲ ಇರಲಿಲ್ಲ ಇವಾಗಿನ ಥರ.
ಹ್ಮ್. ಹೌದು. ಇರಲಿಲ್ಲ. ಹ್ಮ್.
ನಾವೆಲ್ಲ ಸ್ಟಾರ್ಟ್ ಮಾಡಿದಾಗ ಅರೌಂಡು 96, 97, 98 ಟೈಮಲ್ಲಿ ಬರೀ ಹುಡುಗರು ಮಾತ್ರ ಕಾಣಿಸ್ಕೊಳ್ಳೋರು ಅಷ್ಟೇ. ವಯಸ್ಸಾಗಿರೋರು ಕಾಣಿಸ್ತಾ ಇರಲಿಲ್ಲ, ಲೇಡೀಸು ಕಾಣಿಸ್ತಾ ಇರಲಿಲ್ಲ ಜಿಮ್ಮಲ್ಲಿ. ಓನ್ಲಿ ಹುಡುಗರು ಅಷ್ಟೇ ಕಾಣಿಸ್ತಾ ಇದ್ದ.
ಹುಡುಗರು
ಅದು ತುಂಬ ಕಡಿಮೆ ಹುಡುಗರು, ವೆರಿ ಲೆಸ್. ಅದರಲ್ಲೂ ಬಾಡಿ ಬಿಲ್ಡಿಂಗ್ ಮಾತ್ರ ಅನ್ನೋರು ಅವರು ತುಂಬ ಕಡಿಮೆ ಕಾಣಿಸ್ಕೊಳ್ಳೋರು ಜಿಮ್ಮಲ್ಲಿ. ಜಿಮ್ಸ್ ಅನ್ನೋ ಕಾನ್ಸೆಪ್ಟೇ ತುಂಬ ಕಡಿಮೆ ಇತ್ತು ಎಲ್ಲ ಕಡೆ. ಓಕೆನಾ? ಆ ಥರ ಇದ್ದಾಗ ಸ್ಟಿರಾಯ್ಡ್ಸು ಕಡಿಮೆ ಇತ್ತು, ಸಪ್ಲಿಮೆಂಟ್ಸ್ ಅನ್ನೋದು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಓಕೆ, ಮಲ್ಟಿ ವೈಟಮಿನ್ಸ್ ಅಂದರೆ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಹೋಗೋದು, ಎಕ್ಸಸೈಸ್ ಮಾಡೋದು, ಬರೋದು, ಅಷ್ಟೇ ಕಾನ್ಸೆಪ್ಟ್ ಇದ್ದಿದ್ದು. ಓಕೆನಾ? ಇವತ್ತು ನೀವು ಜಿಮ್ ಒಳಗಡೆ ಹೋಗಿ, you will see all kinds of crowd. ಎಲ್ಲ ಥರದ್ದು ಕ್ರೌಡು ಕಾಣಿಸುತ್ತೆ ನಿಮಗೆ. ಯಂಗ್ಸ್ಟರ್ಸ್ ಕಾಣ್ತಾರೆ, ಟೀನ್ಸ್ ಕಾಣ್ತಾರೆ, ವಯಸ್ಸಾಗಿರೋರು ಕಾಣ್ತಾರೆ, ಆಮೇಲೆ ಮಿಡಿಲ್ ಏಜ್ ಅವ್ರು ಕಾಣ್ತಾರೆ, ಹೆಂಗಸರು ಕಾಣ್ತಾರೆ, ಎಲ್ಲ ಥರದವ್ರು ಕಾಣಿಸ್ತಾರೆ. ಆಯಿತಾ? ಮೋಸ್ಟ್ ಆಫ್ the people ಈಗ ಎಲ್ಲ ಸೋಷಲ್ ಮೀಡಿಯಾ ಎಷ್ಟು ಒಂದು ಪ್ರಭಾವ ಬೀರಿದೆ ಅಂತಂದರೆ ಯಂಗ್ಸ್ಟರ್ಸ್ ಮೇಲೆ ಎಸ್ಪೆಷಲಿ ಎಲ್ರಿಗೂ ಚೆನ್ನಾಗಿ ಕಾಣಬೇಕು. ಅದು ಅವ್ರದ್ದು ಸ್ಕಿನ್ ಇರ್ಬೋದು, ಅವ್ರದ್ದು ಫೇಶಿಯಲ್ ಲುಕ್ಸ್ ಇರ್ಬೋದು, ಅವ್ರ ದೇಹದ ಲುಕ್ಸ್ ಇರ್ಬೋದು. ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಇದನ್ನು ತೆಗೆದು ಸುಮ್ಮನೆ ಹೆಂಗೆ ಓಪನ್ ಮಾಡಿ, ಓಕೆನಾ? ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಮತ್ತೊಂದು ಇರ್ಬೋದು, ಥ್ರೆಡ್ಸ್ ಇರ್ಬೋದು, ಅದು ಇದು ಯಾವುದೇ ಓಪನ್ ಮಾಡಿ, ಎಲ್ಲದರಲ್ಲೂ ಮೋಸ್ಟ್ ಆಫ್ the times ನಿಮಗೆ ಪ್ರೊಜೆಕ್ಟ್ ಮಾಡೋದೇ ಅವ್ರ ಫಿಸಿಕ್ಯಾಲಿಟಿ. ಅದು ಬಿಟ್ಟು ಬೇರೆ ಇನ್ನೇನು ಅವ್ರು ಪ್ರೊಜೆಕ್ಟ್ ಮಾಡಲ್ಲ. ಇಲ್ಲ ಸ್ಕಿನ್ ಬಗ್ಗೆ ಮಾತಾಡ್ತಾರೆ, ಇಲ್ಲ ಅಂತಂದರೆ ಅವರ ಫಿಸಿಕ್ಯಾಲಿಟಿ ಬಗ್ಗೆ ಮಾತಾಡ್ತಾರೆ. ಓಕೆ, ಇಲ್ಲ ಅಂತಂದರೆ ಅವ್ರ ಕ್ಲೋದಿಂಗ್ ಬಗ್ಗೆ ಮಾತಾಡ್ತಾರೆ, ಯಾವ ಥರ ಕ್ಲೋತ್ಸ್ ಹಾಕೋಬೇಕು, ಅವಾಗ ನೀವು ಚೆನ್ನಾಗಿ ಎಲ್ಲ ನೀವು ಅಪಿಯರೆನ್ಸ್ ಬಗ್ಗೆನೇ ಮಾತಾಡ್ತಿರೋ ಹೊರತು ಅದು ಬಿಟ್ಟು ಬೇರೆದು ಯಾವುದು ಇಲ್ವೋ ಮಾತಾಡೋದಕ್ಕೆ ಅಂತ. ಓಕೆ, ಸೊ ಈ ಥರ ಇರಬೇಕಾದ್ರೆ ನೀವು ಯೋಚನೆ ಮಾಡಿ, ಒಂದು ಜಿಮ್ಗೆ ಹೋದರೆ ಫಸ್ಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದೇನು ಅಂತಂದರೆ ನನ್ನ ಬಾಡಿ ಚೆನ್ನಾಗಿರಬೇಕು, ಇದಕ್ಕೆ ಏನು ಬೇಕು ಅವ್ರು ಲುಕೌಟ್ ಮಾಡ್ತಾರೆ. ಅದಕ್ಕೆ ತಕ್ಕನಾಗೆ ಇನ್ನೊಂದು ದುರಂತ ಏನು ಅಂದರೆ, ನಮ್ಮ ಎಲ್ಲ ಜಿಮ್ಗಳಲ್ಲಿ, ಮೋಸ್ಟ್ ಆಫ್ the ಜಿಮ್ಸಲ್ಲಿ, ಓಕೆ, ಈ ಬಕಪಕ್ಷಿಗಳ ಥರ ಕಾಯ್ತಾ ಇರ್ತಾರೆ ಜಿಮ್ ಟ್ರೈನರ್ಸ. ಈ ಥರದವ್ರು ಸಿಕ್ಕಲಿ, ಸಿಕ್ಕಿದ ತಕ್ಷಣವೇ ಅವ್ರಿಗೆ ಟೋಪಿ ಹಾಕೋದಕ್ಕೆ ರೆಡಿ ಇರ್ತಾರೆ. ಯಾವ ಥರ ಟೋಪಿ ಹಾಕ್ತಾರೆ? ಒಂದು ಸಪ್ಲಿಮೆಂಟೇಷನ್ಸ್ ಅನ್ನೋ ಒಂದು ಇದರಲ್ಲಿ ಟೋಪಿ ಹಾಕ್ತಾರೆ. ಇದು ತಗೊಂಡ್ರೆ ಇದಾಗುತ್ತೆ, ಅದು ತಗೊಂಡ್ರೆ ಇದಾಗುತ್ತೆ, ಈಗ ಇದರಿಂದ ಈ ಥರ ಬಾಡಿ ಬರ್ತದೆ ಅಂತ. ಸೆಕೆಂಡು, ಸ್ವಲ್ಪ ಒಂದೆರಡು ತಿಂಗಳು ಹೋಗ್ತಾ ಇದ್ದಂಗೆ ನೆಕ್ಸ್ಟು ಅವರು ಇವ್ರಿಗೆಲ್ಲ ಕ್ಯಾಚ್ ಹಾಕೋದೇನೆ ಸ್ಟಿರಾಯ್ಡ್ಸ್. ಸ್ಟಿರಾಯ್ಡ್ಸ್ ತೊಗೊಂಡ್ರೆ ನಿನಗೆ ಏನು ಒಂದು ವರ್ಷದಲ್ಲಿ ಬರ್ತೀಯೋ ಬರುತ್ತೋ ನಿನಗೆ ಬಾಡಿ, ಅದು 2 ತಿಂಗಳಲ್ಲಿ ಬರ್ತದೆ ನೋಡು. ತೋರಿಸ್ತಾರೆ ಫೋಟೋಗಳು, ನೋಡು ನನ್ನ ಹಳೆ ಕ್ಲೈಂಟು ಹಿಂಗಿದ್ದ ನೋಡು, 2 ತಿಂಗಳಲ್ಲಿ ಹೆಂಗಾಗಿದೆ ನೋಡು, ಪ್ಯಾಕ್ಸ್ ನೋಡು, ಈ ಥರ ಅವ್ರಿಗೆ ಮೋಟಿವೇಟ್ ಅಲ್ಲ, ಇದು ಆ್ಯಕ್ಚುಲಿ ರಾಂಗ್ ಇನ್ಫ್ಲುಯೆನ್ಸ್ ಮಾಡ್ತಾ ಇರೋದು, ಅವ್ರನ್ನ ತಪ್ಪು ದಾರಿಗೆ ಎಳಿತಾ ಇರೋದು ನನ್ನ ಕೇಳಿದ್ರೆ. ಓಕೆ, ಇದನ್ನು ತೋರಿಸಿ ಪಾಪ ಆ ಮಕ್ಕಳಿಗೆ ಫಸ್ಟೇ ಅವ್ರು ಇನ್ಫ್ಲುಯೆನ್ಸ್ ಆಗಿರ್ತಾರೆ. ಈ ಥರದ್ದೆಲ್ಲ ರಾಂಗ್ ಇನ್ಫಾರ್ಮೇಷನ್ ಫೀಡ್ ಆಗಿರುತ್ತೆ ಈ ಸೋಷಿಯಲ್ ಮೀಡಿಯಾದೆಲ್ಲ ನೋಡಿ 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 ತುಂಬ ತಪ್ಪು ತಿಳುವಳಿಕೆ ಅವ್ರದ್ದು ತಲೆಯಲ್ಲಿ ಹೋಗಿರುತ್ತೆ. ಪ್ಲಸ್ ಅವ್ರಿಗೆ ಪಿಯರ್ ಪ್ರೆಷರ್ ಇರ್ತದೆ, ಕಾಲೇಜಲ್ಲಿ ಇರ್ತದೆ, ಓಕೆ, ಇನ್ನೊಂದು ಮತ್ತು ಏನೋ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಇರ್ತಾರೆ, ಮತ್ತೊಂದು ಕಡೆ ಪ್ರೆಷರ್ ಇರ್ತದೆ, ಅವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇರ್ತದೆ. ಅವ್ರಿಗೆ ಅವ್ರ ದೇಹದ ಮೇಲೆ ಒಂದು ಸ್ವಲ್ಪ ಒಂಥರ ಹಿಂಸೆ ಇರುತ್ತೆ.
ಹಿಂಸೆ ಇರುತ್ತೆ.
ಛೇ, ಏನು ನನ್ಗೆ ಹಿಂಗಿದೆ, ಅವ್ನು ನೋಡಿದ್ರೆ ಹಂಗಿದ್ದಾನೆ, ನನ್ನ ರೇಗಿಸ್ತಾರೆ, ನನಗೆ ಇಷ್ಟ ಆಗ್ತಾ ಇಲ್ಲ, ಇವೆಲ್ಲ ಪ್ರೆಷರ್ ಇರ್ತದೆ ಅವ್ರಿಗೆ. ಅದ್ರ ಜೊತೆ ಜೊತೆಲೇ ಇವರು ಅದಕ್ಕೆ ಒಂದು ಸ್ವಲ್ಪ ಇನ್ನೂ ತುಪ್ಪ ಸುರಿತಾರೆ ಆ ಬೆಂಕಿಗೆ. ಇದನ್ನು ತೋರಿಸ್ಬಿಟ್ಟು, ನೋಡಿ ಇವ್ನು ಹಿಂಗಿದ್ದ ಹಿಂಗಾದ, ನೋಡಿ ನಿನಗೂ ಹಿಂಗೆ ಬಂದ್ಬಿಡುತ್ತೆ ಅಂತ ಹೇಳ್ದಾಗ ಏನಾಗುತ್ತೆ, ಇವ್ರಿಗೆ ಪ್ರೆಷರ್ ಬಿಲ್ಡ್ ಆಗುತ್ತೆ. ಪಾಪ ಇವ್ರೇನು ಮಾಡ್ತಾರೆ, ವಿಧಿ ಇಲ್ದಿರ ಆಯಿತು ಸರ್ ಏನು ಮಾಡ್ಬೇಕು ಹೇಳಿ ಅಂತ. ಅವಾಗ ಇವ್ರೇನು ಮಾಡ್ತಾರೆ, ಇಷ್ಟೆಷ್ಟು ಖರ್ಚಾಗುತ್ತೆ ಹಾಕ್ತಾರೆ ಟೋಪಿ. ಇವ್ರಿಗೆ ಫಸ್ಟ್ ಆಫ್ ಆಲ್ ಗೊತ್ತಿರಲ್ಲ, ಅದು ಅದ್ರ ಬಗ್ಗೆ ಸೈನ್ಸ್ ಗೊತ್ತಿರಲ್ಲ, ಓದಿರಲ್ಲ, ABCD ಅಂತೂ ಗೊತ್ತಿರಲ್ಲ ಇವ್ರಿಗೆ.
ಗೊತ್ತಿರಲ್ಲ. ಹೌದು.
ಓಕೆ, ಇವ್ರೇನು ಮಾಡ್ತಾರೆ, ಯಾರ ಹತ್ರನೂ ಕಲ್ತ್ಕೊಂಡಿರ್ತಾರೆ. ಇವನ್ ಗುರು ಇನ್ನೊಬ್ಬ ಯಾರ ಹತ್ರನೂ ಕಲ್ತಿರ್ತಾನೆ, ಅವನೊಂದು ದೊಡ್ಡ ಗುಗ್ಗು ಆಗಿರ್ತಾನೆ, ಅವನಿಗೇನೋ ಹೇಳಿರ್ತಾರೆ, ಅವ್ನು ತೊಗೊಂಬಂದು ಚುಚ್ಚಿರ್ತಾರೆ, ಅವನು ಇನ್ನೊಬ್ಬನಿಗೆ ಚುಚ್ಚಿರ್ತಾನೆ. ಈ ಥರ ಒಂದು ಕಲ್ಚರ್ ಬಂದಿರುತ್ತೆ. ಇದೆಲ್ಲ ನಾನು ನೋಡಿರೋದೆ, ನನ್ನ ಒಂದು 25-30 ವರ್ಷದ ಸರ್ವೀಸಲ್ಲಿ ಇದೇ ನಾನು ನೋಡಿರೋದು. ಒಬ್ಬ ಕೂಡ ಇವತ್ತಿಗೂ ಬೇಕಾದ್ರೆ ಮೇಡಮ್ ಯಾರನ್ನಾರು ನೀವು ಕರೆದು ಕೂಡಿಸಿ ಎದುರುಗಡೆ ಒಂದು ಪರ್ಟಿಕ್ಯುಲರ್ದು ಸ್ಟಿರಾಯ್ಡ್ದ ಹೆಸರು ಹೇಳಕ್ಕೆ ಇಷ್ಟಪಡ್ತೀನಿ, ಹೇಳ್ಬಾರ್ದು ನಾನು ಇವಾಗ ಹೇಳ್ತೀನಿ, ಒಂದು ಎಕ್ಸಾಂಪಲ್ ರೂಪದಲ್ಲಿ ಹೇಳ್ತೀನಿ. ಟೆಸ್ಟೋಸ್ಟೆರೋನ್ ಪ್ರೊಪ್ರಿಯೋನೇಟ್ ಅಂತ, ಅದ್ರದ್ದು chemical combination, okay, molecular structure ಒಬ್ಬ ಕೂತ್ಕೊಂಡು ನನ್ನ ಎದುರಿಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ಲಿ ಇವತ್ತಿಗೆ ಯಾವುದೇ ಇನ್ಸ್ಟ್ರಕ್ಟರ್ ಇಲ್ಲಿ ಬಂದು, ನಾನು ಒಪ್ಕೊಂಡ್ಬಿಡ್ತೀನಿ. ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಟೆಸ್ಟೋಸ್ಟೆರೋನ್ ಪ್ರೊಪ್ರಿಯೋನೇಟ್ ಅಂತ ಗೊತ್ತು ಅಷ್ಟೇ. ಆ ಟೆಸ್ಟೋಸ್ಟಿರೋನಲ್ಲೇ 10-20 ವಿಧ ಇದೆ. ಒಂದೊಂದು ಮಾಲಿಕ್ಯುಲರ್ ಸ್ಟ್ರಕ್ಚರು ಒಂದೊಂದು ಥರ ಎಫೆಕ್ಟ್ ಮಾಡುತ್ತೆ ಬಾಡಿ ಒಳಗಡೆ. ಯಾರಿಗೂ ಗೊತ್ತಿಲ್ಲ ಇದು, ಯಾಕಂದರೆ ಅದು ಸ್ಟಿರಾಯ್ಡಾಲಜಿ ಯಾರು ಓದಿಲ್ವಲ್ಲ, ಓದಿದ್ರೆ ತಾನೇ ಗೊತ್ತಾಗೋದು.
ಗೊತ್ತಿಲ್ಲ.
ಒಂದೊಂದು ಮಾಲಿಕ್ಯುಲರ್ ಸ್ಟ್ರಕ್ಚರು ಡಿಫ್ರೆಂಟ್ ಡಿಫ್ರೆಂಟಾಗಿ ನನ್ನ ಬಾಡಿ ಮೇಲೆ ಅದು ಎಫೆಕ್ಟ್ ಮಾಡುತ್ತೆ ಅಂತ. ಇವ್ರಿಗೆ ಗೊತ್ತಿರೋದು ಇಷ್ಟೇ. ನನಗೆ ನನ್ನ ಸರ್ ಒಂದು ಸ್ಟಿರಾಯ್ಡ್ ಸೈಕಲ್ ಹಾಕ್ಕೊಟ್ರು, ನನಗೆ ಈ ಥರ ಬಾಡಿ ಬಂತು, ನಾನು ಈ ಥರ ಫುಡ್ಡು ತಿಂದಿದ್ದೆ, ನನ್ನ ಸರ್ ಹೇಳ್ಕೊಟ್ರು, ನಾನು ಅದನ್ನೇ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ನನ್ನ ಸ್ಟೂಡೆಂಟ್ ಮೇಲೆ ಅಂತ. ಇವರು ಆ ಮಕ್ಕಳಿಗೆ ಅದೇ ಥರನೇ ಹೇಳ್ತಾರೆ, ಈ ಥರ ಹಿಂಗೆ ಹಿಂಗೆಲ್ಲ ಇರುತ್ತೆ ಅಂತ ಹೇಳ್ತಾರೆ ಅಷ್ಟೇ, ಈ ಹೆಸರು ಹೇಳಲ್ಲ ಅವರು.
ಹೇಳಲ್ಲ.
ಆಯಿತಾ, ಇಷ್ಟು ಕಾಸಾಗುತ್ತೆ ಹಂಗೆ ಹಿಂಗೆ ಅಂದ್ಬಿಟ್ಟು, ಹ್ಞೂ ಆಯಿತು ಸರ್ ನಾನು ತಗೊಂಬರ್ತೀನಿ ಅಂದ್ಬಿಟ್ಟು ತಗೊಂಬಂದು ಕೊಡ್ತಾರೆ. ಇವ್ರೇನು ಮಾಡ್ತಾರೆ, ಎಲ್ಲ ಐಟಮ್ ತರಿಸ್ತಾರೆ, ಇವ್ರದ್ದು ಯಾವುದೋ ಒಂದು ಇಲ್ಲಿಗಲ್ ಸೋರ್ಸ್ ಇರುತ್ತೆ, ಐಟಮ್ ತರಿಸ್ತಾರೆ, ಲೇಬಲೆಲ್ಲ ಕಿತ್ತಾರೆ. ನಾನು ಇವಾಗ ಹೇಳ್ತಾ ಇದ್ದೀನಿ ಕ್ಯಾಮ್ರಾ ಮುಂದೆ, ಎಲ್ಲರೂ ಇವತ್ತು ಕೇಳಿಸ್ಕೊಳ್ತಾ ಇರೋರೆಲ್ಲ 100% ಅವರು ಇದೆಲ್ಲ ತಲೆ ಒಳಗಡೆ ಅವ್ರಿಗೆ ರೀಕಾಲ್ ಆಗುತ್ತೆ. ಎಲ್ಲ ಇನ್ಸ್ಟ್ರಕ್ಟರ್ಸು, ಎಲ್ಲ ಕೇಳ್ತಾ ಇರೋ ಹುಡುಗರು ಕೂಡ, ಯಾರ್ಯಾರಿಗೆ ಡ್ಯಾಮೇಜಸ್ ಆಗಿದೆ, ಸೈಡ್ ಎಫೆಕ್ಟ್ಸ್ ಆಗಿದೆ, ಅವರು ಕೂತ್ಕೊಂಡು ಇವತ್ತು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ.
ನಿಜ ನಿಜ.
ಇವ್ರು ಹೇಳ್ತಾ ಇರೋದು 100% ಸತ್ಯ, ನನ್ನ ಜೊತೆ ಇದೆಲ್ಲ ಆಗಿದೆ ಅಂತ ಅಂದ್ಬಿಟ್ಟು.
ಹೌದು, ಯಾಕಂದ್ರೆ ಅವರಿಗೆ ಆ ಸೈಡ್ ಎಫೆಕ್ಟ್ ಗೊತ್ತಿರುತ್ತೆ.
ಮೇಡಮ್, ಎಷ್ಟು ಅದ್ರ ಬಗ್ಗೆನೂ ಮಾತಾಡೋಣ ಸಂಕ್ಷಿಪ್ತವಾಗಿ. ಇನ್ನೂ ಇದ್ರದ್ದು ಈಗ ಹೇಗೆ ನಾವು ಕ್ಯಾನ್ಸರ್ದು ಎಪಿಸೋಡ್ಸ್ ಮಾಡಿದ್ವಲ್ಲ, ಇದ್ರ ಬಗ್ಗೆನೇ ಇನ್ನೂ ಒಂದಷ್ಟು ಎಪಿಸೋಡ್ಸ್ ಮಾಡೋಣ.
ಹೌದು,
ಯಾಕಂದರೆ ಜನಕ್ಕೆ ಅವೇರ್ನೆಸ್ಸು ತುಂಬಾನೇ ಬೇಕಾಗಿದೆ, ಎಸ್ಪೆಷಲಿ ಈ ಪರ್ಟಿಕ್ಯುಲರ್ ಸ್ಟಿರಾಯ್ಡ್ಸ್ ಬಗ್ಗೆ ಅಂತೂ ತುಂಬಾನೇ ಬೇಕಾಗಿದೆ.
ಯಾಕಂದರೆ ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗಿದೆ ಅಂತಂದರೆ, ಅಷ್ಟು ದುಷ್ಪರಿಣಾಮಗಳಾಗಿ ಎಷ್ಟೊಂದು ಜನ ತಂದೆ ತಾಯಿಗಳು ಪಾಪ ತುಂಬಾ ಬೇಸರ ಮಾಡ್ಕೊಂಡಿದ್ದಾರೆ, ಪಾಪ ಅವ್ರ ಮಕ್ಕಳಿಗೆ ಲೈಫ್ ಹಾಳಾಗಿದೆ ಅಂತ ಅಂದ್ಬಿಟ್ಟು. ಆ ಒಂದು ಕಾರಣಕ್ಕೇ ಈ ಸಬ್ಜೆಕ್ಟ್ನ ಅಷ್ಟು ನಾನು ಎಷ್ಟು ಬೇಜಾರು ಮಾಡ್ಕೊಂಡು ನಾನು ಇವತ್ತು ಮಾಡ್ತಾ ಇದ್ದೀನಿ ಅಂತಂದರೆ, ಇದು ಮಾಡಲೇಬೇಕು. ಯಾಕೆ ಅಂತಂದರೆ ಜನಕ್ಕೆ ಅವೇರ್ನೆಸ್ ಕೊಡಲೇಬೇಕು, ಇದರಿಂದ ಎಷ್ಟು ದುಷ್ಪರಿಣಾಮ ಇದೆ ಅಂತ ಅಂದ್ಬಿಟ್ಟು. ಡಾಕ್ಟರ್ಸ್ ಮಾಡೋದು ಬೇರೆ, ಆದರೆ ಇಲ್ಲಿ ಈ ಒಂದು ಫಿಟ್ನೆಸ್ ಫೆಟರ್ನಿಟಿಯಲ್ಲಿ ಆಗುತ್ತಲ್ಲ, ಅದು ಭಾರಿ ತಪ್ಪು. ಎಷ್ಟೊಂದು ಜನ ಮಾಡ್ತಾರೆ. ಫಿಟ್ನೆಸ್ ಫೆಟರ್ನಿಟಿ ಒಂದೇ ಮಾತಾಡ್ತಾ ಇಲ್ಲ ಮೇಡಮ್, ಇವನ್ನು ನಮ್ಮ ಒಂದು ಏನು ಫಿಲ್ಮ್ ಫೀಲ್ಡ್ ಇದೆ, ಫಿಲ್ಮ್ ಫೀಲ್ಡಲ್ಲೂ ಇದೆಲ್ಲ ನಡೆಯುತ್ತೆ. ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಎಲ್ಲ ಫಿಲ್ಮ್ ಫೀಲ್ಡಲ್ಲೂ ನಾನು <laughs> ಕೆಲಸ ಮಾಡಿದ್ದೀನಿ, ನನಗೆ ಚೆನ್ನಾಗಿ ಗೊತ್ತು ಯಾರು ಯೂಸ್ ಮಾಡ್ತಾರೆ, ಯಾರು ಯೂಸ್ ಮಾಡಲ್ಲ, ಯಾರು ನಾನು ಮಾಡ್ತಾ ಇಲ್ಲ ಅಂತ ಹೇಳ್ಕೊಂತೀರಿ, ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ನಾನು ಯಾರ ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಆದರೆ ಇದು reality. This is how world works. But we have to accept the reality. At the same time we have to create awareness also, so that people should get to know what is real, what is unreal ಅಂತ ಅಂದ್ಬಿಟ್ಟು. ಈ ಪ್ರಪಂಚದಲ್ಲಿ ಯಾರು ನಿಮಗೆ ನಿಜವಾದ ಸತ್ಯ ಸಂಗತಿ ಹೇಳ್ತಿದ್ದಾರೆ, ಯಾರು ನಿಮಗೆ ಮರ ಸುತ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಬೇಕು ಅಂತ ನಾನು ಈ ಎಪಿಸೋಡ್ನ ಸ್ವಲ್ಪ ಸಂಕ್ಷಿಪ್ತವಾಗಿ, ಮುಂದಿನ ಬರೋ ಎಪಿಸೋಡ್ಸಲ್ಲೂ ಅಷ್ಟೇ ನಾನೆಲ್ಲ ಮಾಹಿತಿಗಳನ್ನ ನಾನು ಹೇಳ್ತೀನಿ ಇದ್ರ ಬಗ್ಗೆ. ಈ ಥರ ಹೇಳಿ ಮಕ್ಕಳಿಗೆ ಅವ್ರೇನು ಮಾಡ್ತಾರೆ, ಕಾಸು ಇಸ್ಕೊಂಡು ಲೇಬಲ್ ತೆಗೆದು ಸುಮ್ಮನೆ ಒಂದಷ್ಟು ಟ್ಯಾಬ್ಲೆಟ್ ತಗೊಂಬಂದು ಕೊಟ್ಟು ಇದನ್ನು ತಿನ್ನಿ ಅದನ್ನು ತಿನ್ನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಡ್ಯಾಮೇಜ್ ಮಾಡ್ತಾರೆ. ಈ ಥರ ಮಾಡಿ ಸ್ಟಿರಾಯ್ಡ್ಸಲ್ಲಿ ಈ ಥರ ಬರುತ್ತೆ ನಿನಗೆಲ್ಲ ಬಾಡಿ ಅಂತ ಅವ್ರಿಗೆ ಏನು ಹೇಳ್ತಾರೆ, ಆಸೆ ತೋರಿಸಿ ಅವ್ರಿಗೇನು ಮಾಡ್ತಾರೆ, ಅವ್ರ ದೇಹದಲ್ಲಾಗುವಂಥ ನ್ಯಾಚುರಲ್ ಕ್ರಿಯೆನ ಕಂಪ್ಲೀಟಾಗಿ ಶಟ್ ಡೌನ್ ಆಗುತ್ತೆ ಇವ್ರು ಮಾಡೋ ಕೆಲಸಕ್ಕೆ. ಒಂದು ಯಂಗ್ಸ್ಟರ್ ಒಂದು 17, 18, 20 ವರ್ಷದಲ್ಲಿ ಹಾರ್ಮೋನ್ ಎಷ್ಟು ಚೆನ್ನಾಗಿ ಅದು ರೇಜ್ ಆಗ್ತಾ ಇರುತ್ತೆ ಅದು ಅಂತಂದರೆ, ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಅದು ರೈಟ್ ಏಜ್ ಅದು ಹಾರ್ಮೋನ್ಸ್ ಬೆಳೆಯೋದಕ್ಕೆ, ಆ ದೇಹ ಬೆಳೆಯೋದಕ್ಕೆ, ರೈಟ್ ಕ್ರಿಯೆ ಆಗೋದಕ್ಕೆ.
ಕರೆಕ್ಟ್.
ಆ ಟೈಮಲ್ಲಿ ಈ ಥರದ್ದೆಲ್ಲ ಒಂದು ಏನು ಮ್ಯಾನ್ ಮೇಡ್ ಕೆಮಿಕಲ್ಸ್ನ ನಮ್ಮ ಬಾಡಿ ಒಳಗಡೆ ಹಾಕಿದಾಗ ಏನಾಗುತ್ತೆ, ಬ್ರೈನು ನ್ಯಾಚುರಲ್ ಕೆಮಿಕಲ್ಸ್ ಏನು ಅದು ಪ್ರಿಪೇರ್ ಮಾಡ್ತಾ ಇರುತ್ತಲ್ಲ, ಶಟ್ ಡೌನ್ ಮಾಡುತ್ತೆ. ಇಷ್ಟೊಂದು ಹೊರಗಡೆಯಿಂದ ಬರ್ಬೇಕಾದ್ರೆ ನಾನು ಯಾಕೆ ಕೆಲಸ ಮಾಡಬೇಕು ಅಂತ. ಸಿಂಪಲ್ ಎಕ್ಸಾಂಪಲ್ಲು, ಇವಾಗ ನಿಮ್ಗೆ ಯಾರಾದ್ರೂ ತಿಂಗಳು ತಿಂಗಳು 10 ಲಕ್ಷ ಕೊಡ್ತೀನಿ ಅಂದರೆ ನೀವು ಯಾಕೆ ಬಂದು ಇಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ತೊಗೊಳ್ತೀರಾ? ಆರಾಮಾಗಿ ಮನೇಲಿ ಇರ್ತೀರಲ್ವಾ? ಯಾಕೆ ಹೋಗ್ಬೇಕು ನಾನು ಅಲ್ಲಿಗೆ, ಇಲ್ಲಿಂದ ಅಷ್ಟು ದೂರ ನಾನು ಬಸ್ ಹಿಡ್ಕೊಂಡು ಹೋಗ್ಬೇಕು, ಮಳೇಲಿ ಹೋಗ್ಬೇಕು ಅಂತ ಯಾಕೆ ನೀವು ಯೋಚನೆ ಮಾಡ್ತೀರಾ? ಕರೆಕ್ಟ್ ಅಲ್ವಾ? ನೀನು ಆರಾಮಾಗಿ ಮನೇಲಿ ಇರ್ತೀರ. ಅದೇ ಥರ ನಮ್ಮ ಬ್ರೈನ್ ಕೂಡ ಕೆಲಸ ಮಾಡುತ್ತೆ. ಯಾಕೆ ನಾನು ಇಷ್ಟೊಂದು ಕೆಲಸ ಮಾಡಬೇಕು ಈ ನ್ಯಾಚುರಲಾಗಿ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತ ಶಟ್ ಡೌನ್ ಮಾಡುತ್ತೆ ಎಲ್ಲಾನು. ಒಂದ್ಸಲಿ ಶಟ್ ಡೌನ್ ಆಯಿತಾ, ನೀವು ಯಾವಾಗ ಸ್ಟಿರಾಯ್ಡ್ ಸ್ಟಾಪ್ ಮಾಡ್ತೀರಾ, ಆವಾಗ ನೆಕ್ಸ್ಟ್ ಪ್ರೊಸೆಸ್ ಏನು, ನ್ಯಾಚುರಲ್ದೆಲ್ಲ ಶಟ್ ಡೌನ್ ಆಗಿದೆ, ನೀವು ತಗೊಳ್ಳೋದು ಸ್ಟಾಪ್ ಆಗಿದೆ, ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗಿದೆ, ನ್ಯಾಚುರಲ್ ಸತ್ತೋಗ್ಬಿಟ್ಟಿದೆ ಅಂದಮೇಲೆ ಮುಗಿದೋಯ್ತು ನಿಮ್ಮ ಕತೆ.
ನೆಕ್ಸ್ಟ್ ಆಗುವಂಥ ದುಷ್ಪರಿಣಾಮಗಳು ಎಷ್ಟಿದೆ ಅಂತಂದರೆ ನೀವು ಅದರಿಂದ ಹೊರಬರೋಕ್ಕೆ ಆಗೋದಿಲ್ಲ. ನಿಮ್ಮ ಜೀವನ ಅಂತೂ ಹೆಂಗೆ ಅಂತಂದರೆ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಆಗೋಗ್ಬಿಡುತ್ತೆ. ಸೊ ಆ ಥರ ಇರಬೇಕಾದ್ರೆ ದಯವಿಟ್ಟು ಇದ್ರ ಬಗ್ಗೆ ಒಂದು 1000 ಸಲ ಆಲೋಚನೆ ಮಾಡಬೇಕು. ಈ ಥರದ್ದೆಲ್ಲ ಒಂದು ಮಾದಕ ವಸ್ತುಗಳನ್ನ ನೀವು ಯೂಸ್ ಮಾಡೋಕ್ಕೆ ಮುಂಚೆ ಎಲ್ಲ ಮಕ್ಕಳು, ಎಸ್ಪೆಷಲಿ ಯಂಗ್ಸ್ಟರ್ಸು, ಈ ಸೋಷಿಯಲ್ ಮೀಡಿಯಾದಲ್ಲಿ ಬಾಡಿ ನೋಡ್ಬಿಟ್ಟು ಇನ್ಫ್ಲೂಯೆನ್ಸ್ ಆಗೋರು ಇರ್ತಾರಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಅವ್ರಿಗೆ ನಾನು ಜಾಸ್ತಿ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳಿಗೆ, ಈ ಕಾಲದಲ್ಲಿ ತಂದೆ ತಾಯಿಗಳು ಒಂದು ಏಟು ಹೊಡಿಯಲ್ಲ. ನಾವೆಲ್ಲ ಹೆಂಗೆ ಒದೆ ತಿಂದಿದ್ದೀವಿ ಅಂದರೆ ನಮ್ಮ ತಂದೆ ತಾಯಿಗಳ ಹತ್ರ ಚಿಕ್ಕ ಚಿಕ್ಕ ತಪ್ಪು ಮಾಡಿದ್ರು ಪರ್ಕೇಲಿ ಹೊಡ್ಸ್ಕೊಳ್ಳೋದ್ರಿಂದ ಹಿಡಿದು ಚಪ್ಪಲಿಲಿ ಹೊಡ್ಸ್ಕೊಳ್ಳೋದ್ರಿಂದ ಎಲ್ಲ ಮಾಡಿದ್ದೀವಿ. ಸೊ ದಯವಿಟ್ಟು ಸ್ವಲ್ಪ ನೀವು ಕೇರ್ ತಗೊಳ್ಳಿ ಈ ಥರ ವಿಷಯದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಸ್ಟಿರಾಯ್ಡ್ನ ಬಗ್ಗೆ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಇದೆ ಅಂತ ಅಂದರೆ ಅದನ್ನು ನಾವು ಮುಂದಿನ ಎಪಿಸೋಡಲ್ಲಿ ಡೀಪಾಗಿ ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಇವತ್ತು ನಾವು ಈ ಸ್ಟಿರಾಯ್ಡ್ನಲ್ಲಿ ಬೆನಿಫಿಟ್ಗಳು ಏನಿದೆ ಅಂತ.
ನೋಡಿ ಮೇಡಮ್, ಈಗ ಸ್ಟೀರಾಯ್ಡ್ಸಲ್ಲಿ ಬೆನಿಫಿಟ್ಸು ಅನ್ನೋದು ನಾವು ಮಾತಾಡಬೇಕು ಅಂತಂದರೆ ನೋಡಿ, ಜನರಲ್ ಸ್ಟೀರಾಯ್ಡ್ಸ್ ಅಂತ ಇದೆ. ಫಸ್ಟ್ ಅರ್ಥ ಮಾಡ್ಕೋಬೇಕಾಗೋದು ಆ ಥರ. ಓಕೆ, ಜನರಲ್ ಸ್ಟೀರಾಯ್ಡ್ಸು ಮತ್ತು ಆ್ಯನಬೋಲಿಕ್ ಸ್ಟೀರಾಯ್ಡ್ಸ್ ಅಂತ ಹೇಳ್ತಾರೆ. ಓಕೆ,
ಅಂದರೆ ಎರಡು ಥರ ಸ್ಟಿರಾಯ್ಡ್ಸ್ ಇರುತ್ತೆ. ಓಕೆ,
ಎರಡು ಥರ ಅನ್ನೋದಕ್ಕಿಂತ ನಾವು ಅದನ್ನ ಒಂದು ಸಿಂಪಲ್ ವೇಯಲ್ಲಿ ಅರ್ಥ ಮಾಡ್ಕೋಬೇಕು. ಜನರಲ್ ಸ್ಟಿರಾಯ್ಡ್ಸ್ ಅನ್ನೋದು ಮೆಡಿಕಲ್ ಪರ್ಪಸ್ಗೆ ಯೂಸ್ ಮಾಡುವ ಅಂತ steroids, that is also man made. Okay, anabolic steroids ಅನ್ನೋದು ಮೆಡಿಕಲ್ ಫೀಲ್ಡಲ್ಲಿ ಅಷ್ಟು ಯೂಸ್ ಮಾಡಲ್ಲ, ಅದೇನಿದ್ರು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ, ಜನರಲ್ ಸ್ಟಿರಾಯ್ಡ್ಸ್ ಬಂದ್ಬಿಟ್ಟು ಕಾರ್ಟಿಕೋಸ್ಟಿರಾಯ್ಡ್ ಅಂತ ಹೇಳ್ತಾರೆ. ಅದು ಮೋಸ್ಟ್ ಆಫ್ the times ಇನ್ಫ್ಲಮೇಷನ್ನು ಮತ್ತು ಈ ಥರದ್ದೆಲ್ಲ ಇರುತ್ತೆ, ಸ್ವೆಲ್ಲಿಂಗ್ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ಅದು ಕಡಿಮೆ ಮಾಡೋದಕ್ಕೆ, ಅದನ್ನ ಕಂಟ್ರೋಲಿಗೆ ತರೋದಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಬೇಸಿಕ್ಕಾಗಿ ಏನು ಅಂತಾರೆ, ಕಾರ್ಟಿಕೋಸ್ಟಿರಾಯ್ಡ್ಸು ಕಾರ್ಟಿಸಾಲ್ ಅನ್ನೋ ಒಂದು ಹಾರ್ಮೋನ್ ನಮ್ಮ ದೇಹದಲ್ಲಿ ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಆಗುತ್ತಲ್ಲ, ಅದನ್ನು ರಿಸೆಂಬಲ್ ಮಾಡುತ್ತೆ. ಇದು ಮ್ಯಾನ್ ಮೇಡ್ ಅಲ್ವಾ, ಅದನ್ನು ಅದು ರಿಸೆಂಬಲ್ ಮಾಡುತ್ತೆ. ಅದೇನು ಒಂದು ಕ್ರಿಯೆ ಮಾಡುತ್ತೋ ಕಾರ್ಟಿಸಾಲ್ ಬಾಡಿಯಲ್ಲಿ, ಅದೇ ಕ್ರಿಯೆನ ಇದು ರಿಸೆಂಬಲ್ ಮಾಡುತ್ತೆ. ಅದಕ್ಕೆ ಇದನ್ನು ಕಾರ್ಟಿಕೋಸ್ಟಿರಾಯ್ಡ್ ಅಂತ ಹೇಳ್ತಾರೆ. ಓಕೆನಾ? ಇವಾಗ ಆ್ಯನಬೋಲಿಕ್ ಸ್ಟಿರಾಯ್ಡ್ ಅಂತ ಹೇಳಿದೆ. ಓಕೆ, ಇದೇನು ಮಾಡುತ್ತೆ ಅಂತಂದರೆ ನಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರೋನ್ ಏನು ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತಲ್ಲ ನ್ಯಾಚುರಲ್ ಆಗಿ, ಅದನ್ನು ರಿಸೆಂಬಲ್ ಮಾಡುತ್ತೆ ಆ್ಯನಬೋಲಿಕ್ ಸ್ಟಿರಾಯ್ಡ್ಸ್. ಅದು ಏನು ಕ್ರಿಯೆ ಮಾಡುತ್ತೋ ಟೆಸ್ಟೋಸ್ಟಿರೋನ್, ಲೈಕ್ ಫಾರ್ ಎಕ್ಸಾಂಪಲ್ಲು ಟೆಸ್ಟೋಸ್ಟಿರೋನ್ದು ಮೇಯ್ನ್ ಪರ್ಪಸ್ ಬಂದು ನಮ್ಮ ಬೋನ್ ಮ್ಯಾರೋ ಮೇಲೆ ಪ್ರೆಷರ್ ಇಂಡ್ಯೂಸ್ ಮಾಡೋದು. ಪ್ರೆಷರ್ ಇಂಡ್ಯೂಸ್ ಮಾಡಿದ್ರೆ ನಮ್ಮ bone marrow red blood cells produce ಮಾಡುತ್ತೆ. ರೆಡ್ ಬ್ಲಡ್ ಸೆಲ್ಸ್ ಪ್ರೊಡ್ಯೂಸ್ ಮಾಡಿದಾಗ ಏನಾಗುತ್ತೆ, ಅದು ಮೈಟೋಕಾಂಡ್ರಿಯಾ ನಮ್ಮ ಎಲ್ಲ ಥರದ್ದು ನಮ್ಮ ನ್ಯೂಟ್ರಿಯೆಂಟ್ಸು ಅದು ಇದನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಇದಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ, ಆಕ್ಸಿಜನ್ ಸಪ್ಲೈ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಥರದ್ದೆಲ್ಲ ತುಂಬ ದೊಡ್ಡ ಕ್ರಿಯೆ ಇದೆ. ಓಕೆ, ರೆಡ್ ಬ್ಲಡ್ ಸೆಲ್ಸಿಂದ. ಸೊ ಟೆಸ್ಟೋಸ್ಟಿರೋನ್ದು ಮೇಯ್ನ್ ಪರ್ಪಸ್ಸೇ ಅದು.
ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಟೆಸ್ಟೋಸ್ಟಿರೋನ್ ಅಂದ ತಕ್ಷಣವೇ ಮೇಲ್ ಹಾರ್ಮೋನ್ ಅಂದ್ಬಿಡ್ತಾರೆ. That's absolutely wrong.
ಅನ್ಕೊತಾರೆ. ಹ್ಞೂ ಹ್ಞೂ ಹಾಂ
Testosterone male hormone ಅಲ್ಲ. ಆ ಥರ ಇತ್ತು ಅಂತಂದರೆ ಬರೀ ಮೇಲ್ಸಲ್ಲಿ ಮಾತ್ರನೇ ಟೆಸ್ಟೋಸ್ಟಿರೋನ್ ಇರ್ತಾಯಿತ್ತು, ಫಿಮೇಲ್ಸಲ್ಲಿ ಇರ್ತಾನೆ ಇರಲಿಲ್ಲ if it was a male hormone.
Okay.
ಏನು ಅಂದರೆ percentage of testosterone is much higher compared to women ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ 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 ಓಕೆ.
ಅದು ಬಿಟ್ಟರೆ it's not a male hormone.
ಹ್ಞೂ ಹ್ಞೂ
ಇಬ್ಬರಲ್ಲೂ ಟೆಸ್ಟೋಸ್ಟಿರೋನ್ ಇರುತ್ತೆ, ಇಬ್ಬರಲ್ಲೂ ಸೇಮ್ ಕ್ರಿಯೆ ಮಾಡುತ್ತೆ.
ಹ್ಞೂ ಹ್ಞೂ
That is to put pressure on bone marrow, that's it.
ಹ್ಞೂ ಹ್ಞೂ ಹ್ಞೂ
So ಅದೇ ಥರನೇ ಆ್ಯನಬಾಲಿಕ್ ಸ್ಟಿರಾಯ್ಡ್ಸು ಏನು ಮ್ಯಾನ್ ಮೇಡ್ ಇದೆಯೋ ಅದು ಸೇಮ್ ರಿಸೆಂಬಲ್ ಮಾಡುತ್ತೆ.
ಹ್ಞೂ
ನ್ಯಾಚುರಲ್ ಟೆಸ್ಟೋಸ್ಟಿರೋನ್ ಏನು ಕೆಲಸ ಮಾಡುತ್ತೋ ಅದೇ ಕೆಲಸನ ಇದನ್ನು ರಿಸೆಂಬಲ್ ಮಾಡಿ ನಮ್ಮ ದೇಹದಲ್ಲಿ ಅದನ್ನು ಕನ್ಸ್ಯೂಮ್ ಮಾಡಿದಾಗಲಿ ಇಂಜೆಕ್ಟ್ ಮಾಡಿದಾಗಲಿ ಮಾಡುತ್ತೆ ಕೆಲಸ.
ಮಾಡ್ಬೋದು. ಹ್ಞೂ ಹ್ಞೂ
ಸೊ ಇದೆರಡು ಕ್ಲಾಸಿಫಿಕೇಷನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬೆನಿಫಿಟ್ಸ್ ಕೇಳಿದಾಗ ನಾನು ಹೇಳಿದೆ, ಈ ಕಾರ್ಟಿಕೋಸ್ಟಿರಾಯ್ಡ್ಸ್ ಬೆನಿಫಿಟ್ಸ್ ಏನು ಅಂತಂದರೆ, ಈಗ ಆಸ್ತಮ ಬಂದಿದೆ ಯಾರಿಗೋ ಅಂತ ತಿಳ್ಕೊಳ್ಳೋಣ.
ಅಸ್ತಮ ಬಂದಿದೆ. ಹೌದು
ಅವ್ರಿಗೆ ಏನು ಮಾಡ್ತಾರೆ, ಅವ್ರಿಗೆ ಇನ್ಫ್ಲಮೇಷನ್ ಆಗಿರುತ್ತೆ, ಏರ್ವೇಸು ಬ್ಲಾಕ್ ಆಗಿರುತ್ತೆ, ಸ್ವೆಲ್ಲಿಂಗ್ ಆಗಿರುತ್ತೆ.
ಹೌದು. ಹ್ಞೂ ಹ್ಞೂ
ಇದನ್ನು ಅವ್ರು ಕೊಟ್ಟಾಗ ಅಥವಾ ಅವ್ರಿಗೆ ಇನ್ಹಲೇಷನ್ ಆಗ್ಬೋದು, ಅಥವಾ ವೆಯ್ನ್ಸಲ್ಲಿ ಕೊಟ್ಟಿರ್ತಾರೆ, ಈ ಥರ ಮಾತ್ರೆ ರೂಪದಲ್ಲಿ ಕೊಟ್ಟಿರ್ತಾರೆ ಓರಲ್ಸಲ್ಲಿ.
ಹ್ಞೂ ಕೊಟ್ಟಿರ್ತಾರೆ. ಹೌದು.
ಅವಾಗೇನಾಗುತ್ತೆ, ಆ ಇನ್ಫ್ಲಮೇಷನ್ ಆಗಿರೋ ಊತನ ಕಡಿಮೆ ಮಾಡುತ್ತೆ, ಏರ್ವೇಸು ಕ್ಲಿಯರ್ ಮಾಡಿಕೊಡುತ್ತೆ, ಅವ್ರಿಗೆ ಶ್ವಾಸಕೋಶದಲ್ಲಿ ಉಸಿರಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಅದು ಬೆನಿಫಿಟ್ ಆಯಿತು.
ಹ್ಞೂ ಹ್ಞೂ ಈಸಿ ಆಗುತ್ತೆ. ಹ್ಞೂ ಓಕೆ.
ಅದೇ ನೀವು ಆ್ಯನಬಾಲಿಕ್ ಸ್ಟೆರಾಯ್ಡ್ಸಿಗೆ ಬಂದಾಗ ಇದೇನು ಮಾಡುತ್ತೆ, ನಮ್ಮ ದೇಹದ ಮಾಂಸಖಂಡ ಇದೆಯಲ್ಲ ಅದನ್ನು ಫಾಸ್ಟಾಗಿ ಗ್ರೋ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಶಕ್ತಿ ಇನ್ಕ್ರೀಸ್ ಆಗೋದಕ್ಕೆ, ದೇಹದ ಶಕ್ತಿ, ಮಾಂಸಖಂಡದ ಶಕ್ತಿ ಇಂಪ್ರೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇದನ್ನು ಸ್ಪೋರ್ಟ್ಸಲ್ಲಿ ಅಥ್ಲೀಟ್ಸು, ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಇರ್ಬೋದು, ಪವರ್ ಲಿಫ್ಟಿಂಗ್ ಇರ್ಬೋದು, ಓಕೆ, ಅದಾದಮೇಲೆ ಏನು ಹೇಳ್ತಾರೆ ಬಾಡಿ ಬಿಲ್ಡಿಂಗ್ ಪ್ರೊಫೆಷ್ನಲ್ ಇರ್ಬೋದು, ಇದರಲ್ಲಿ ಇದನ್ನೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಬೆನಿಫಿಟ್ಸು ಇದೆ, ಎರಡು ಥರ, ಜನರಲಲ್ಲೂ ಬೆನಿಫಿಟ್ಸ್ ಇದೆ, ಆಮೇಲೆ ಅನಬಾಲಿಕ್ ಸ್ಟಿರಾಯ್ಡ್ಸಲ್ಲೂ ಬೆನಿಫಿಟ್ಸ್ ಇದ್ದಾವೆ.
ಹ್ಞೂ ಬೆನಿಫಿಟ್ಸ್ ಇದೆ.
ಆದರೆ ನಾವು ನೋಡಬೇಕಾಗಿರೋದು ಬೆನಿಫಿಟ್ಸ್ಗಿಂತ ಹೆಚ್ಚು ಒಂದು ಬೆನಿಫಿಟ್ಸು ಒಂದು ಸಾಗರದ ಹನಿ ಅಷ್ಟು ಅಂತ, ಒಂದು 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 ಡ್ರಾಪ್ ಅಷ್ಟಂದರೆ ನೀವು ಸೈಡ್ ಎಫೆಕ್ಟ್ಸ್ ನೋಡಬೇಕು, ಸಾಗರದಷ್ಟಿರುತ್ತೆ.
ಹ್ಞೂ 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 ಹೌದು
ಸೊ ದಯವಿಟ್ಟು ಇದನ್ನು ಸ್ವಲ್ಪ ಯೋಚನೆ ಮಾಡಿ ಅಂತ ನಾನು ಯಾವಾಗಲೂ ಎಲ್ರಿಗೂ ಹೇಳ್ತೀನಿ.
ಹೌದು.
ಇದರಲ್ಲಿ ಜಂಪ್ ಮಾಡೋದಕ್ಕೆ ಮುಂಚೆ ನೀವು ಸ್ವಿಮ್ಮಿಂಗ್ ಪೂಲಲ್ಲಿ ಈಜೋದ್ಕೂ ನೀವು ಹೋಗಿ ಸಮುದ್ರದಲ್ಲಿ ಈಜೋದ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಮುಂಚೆ ಹೌದು. ಡಿಫ್ರೆನ್ಸ್ ಇರುತ್ತೆ. ನಿಜ.
ಸೊ ನಿಮಗೆ ಸಮುದ್ರದಲ್ಲಿ ಈಜಕ್ಕೆ ಬರೋಲ್ಲ ಅಂದರೆ ದಯವಿಟ್ಟು ಅದರಲ್ಲಿ ಎಗರಕ್ಕೆ ಹೋಗಬೇಡಿ.
ಹ್ಞೂ ಹೋಗ್ಬೇಕು.
ಸೊ ಯಾಕೆಂದರೆ ಸ್ಟಿರಾಯ್ಡ್ಸು ಸಮುದ್ರ ಥರ, ಅದ್ರ ಬಗ್ಗೆ ತಿಳ್ಕೊಳ್ಳದೆ ನೀವು ಜಿಗಿದ್ರೋ ನಿಮ್ಮ ಕತೆ ಮುಗೀತು ಅಂತ ಅರ್ಥ.
ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ನಾನು ಹೇಳಿದ್ದು ಡಿಫ್ರೆನ್ಸಿಯೇಷನ್ನ ನೀವು ತಿಳ್ಕೊಂಡು ದಯವಿಟ್ಟು ಒಂದು ಸ್ವಲ್ಪ ದೂರನೇ ಇರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅದೆಲ್ಲ ಪ್ರೊಫೆಷ್ನಲ್ಸ್ಗೆ ಏನಿದ್ರು ಅವ್ರದ್ದೊಂದು ಕರಿಯರ್ ಇರ್ಬೋದು, ಕರಿಯರ್ಗೆ ಅವ್ರಿಗೆ ಅನಿಸಿರುತ್ತೆ ನನ್ನ ಕರಿಯರ್ಗೆ ಇದು ಬೇಕು ಅಂತ.
ಹ್ಞೂ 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 ಹೌದೌದು. ಹ್ಞೂ ಹೌದು. ಹ್ಞೂ
ಯಾವುದೇ ಅನಬಾಲಿಕ್ ಸ್ಟಿರಾಯ್ಡ್ಸ್ ಇರ್ಬೋದು, ನಿಮ್ಮ ಸ್ಕಿಲ್ಸ್ ಆಗಲಿ ನಿಮ್ಮ ಎಬಿಲಿಟಿನ ಇನ್ಕ್ರೀಸ್ ಮಾಡಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಅದನ್ನು ನೀವು ಮಿಕ್ಸ್ ಮಾಡ್ಕೋಬೇಡಿ.
ಹ್ಞೂ
ಅದು only it can increase your muscle mass, increase your strength ಅಷ್ಟೇ ಹೊರತು ನಿಮ್ಮ ಸ್ಕಿಲ್ಸ್ನ ಅದು ಇನ್ಕ್ರೀಸ್ ಮಾಡೋದಿಲ್ಲ.
ಮಾಡಲ್ಲ.
ದಯವಿಟ್ಟು ಅದನ್ನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ನಿಜ ನಿಜ.
ಸ್ಟಿರಾಯ್ಡ್ಸ್ ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ.
ಹೌದು ಹೌದು, ನಿಜ.
ಇದೆಲ್ಲ ಇದು ಆಬ್ಸಲ್ಯೂಟ್ಲಿ your own ability ಅದು.
ಅಷ್ಟೇ ಅಷ್ಟೇ.
ಓಕೆ, ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ತಗೊಂತೀನಿ ನಾನು ಅಂತಂದರೆ ಅದು ತಪ್ಪಾಗುತ್ತೆ.
ಹೌದು,
ಹಾಗೆ ಸೊ ಆ ಥರ ಇದ್ದಾಗ ಅವರು ಆ ಥರ ಒಂದು ವಿಚಾರಧಾರೆ ಇಟ್ಕೊಂಡು ಅವರು ಅದನ್ನು ತೊಗೊಂಡಿರ್ತಾರೆ. ಅಥವಾ ಅವ್ರು ಮೆಡಿಕಲ್ ಪ್ರೊಫೆಷ್ನಲ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ಬೋದು, ಮತ್ತು ಫಿಸಿಯೋಥೆರಪಿಸ್ಟ್ ಇರ್ಬೋದು, ಅವ್ರದ್ದೇ ಆದ ಒಂದು ಟೀಮ್ ಇರುತ್ತೆ, ಮೆಡಿಕಲ್ ಟೀಮ್ ಇರ್ತದೆ.
ಇರ್ತಾರೆ. ಹೌದು, ಟೀಮ್ ಇರುತ್ತೆ. ಹೌದು, ಇರುತ್ತೆ, ತೊಗೊಂಡಿರ್ತಾರೆ.
ಸೊ ಅವ್ರು ಗೈಡ್ ಮಾಡಿರ್ತಾರೆ, ಅವ್ರು ತೊಗೊಂಡಿರ್ತಾರೆ. ಆ ಥರ ಎಲ್ಲ ಸ್ಪೋರ್ಟ್ಸಲ್ಲೂ ಇದೆ, ಮೋಸ್ಟ್ ಆಫ್ the ಸ್ಪೋರ್ಟ್ಸಲ್ಲಿ ಇರುತ್ತೆ.
ಇರುತ್ತೆ.
ಸೊ ನಾನು ಆವಾಗಲೇ ಸ್ವಲ್ಪ ಮಾತಾಡಿದಾಗೆ ಇದೆಲ್ಲ ಯೂಸ್ ಮಾಡುವಂಥ ಒಂದು ಪರ್ಟಿಕ್ಯುಲರ್ ಪ್ಲ್ಯಾಟ್ಫಾರ್ಮ್ಸು ಇರುತ್ತೆ, ನಾನ್ ಯೂಸಬಲ್ ಪ್ಲ್ಯಾಟ್ಫಾರ್ಮ್ಸು ಇರುತ್ತೆ, ಆಲ್ ನ್ಯಾಚುರಲ್ ಅಂತ.
ಇರುತ್ತೆ. ಹೌದು.
So it depends on what platform you want to play your game ಅನ್ನೋದು. ಸೊ ಅದಕ್ಕೆ ತಕ್ಕನಾಗಿ ಅವ್ರು ಗೈಡ್ ಮಾಡಿರ್ತಾರೆ ಮೇಡಮ್ ಆ ಥರ.
ನಿಜ. ಓಕೆ.
ಸೊ ಬೆನಿಫಿಟ್ಸ್ ಬಗ್ಗೆ ಮಾತಾಡಿದಾಗ ನೋಡಿ ಈ ಥರ ಒಂದು ಮಾಹಿತಿ ನಾನು ಹೇಳ್ಬೋದು ನಿಮಗೆ.
ಕೊಡ್ತೀರಾ? ಹೌದು.
ಹೌದು
ಓಕೆ ಸರ್, ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಇದರ ಸೈಡ್ ಎಫೆಕ್ಟ್ ಎಷ್ಟೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಇವತ್ತು ಸಾಕಷ್ಟು ವಿಚಾರ ಮಾತಾಡಿದ್ರಿ ಸರ್ ನೀವು. ಈ ಸ್ಟಿರಾಯ್ಡ್ ಅಂದ್ರೆ ಕೆಲವ್ರಿಗೆ ಮಾಹಿತಿ ಇರಲ್ಲ, ಆದರೆ ನೀವು ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸೇ ಜಾಸ್ತಿ ಸ್ಟಿರಾಯ್ಡ್ನ ಯೂಸ್ ಮಾಡ್ತಾ ಇದ್ದಾರೆ, ಇದರಿಂದ ಕೆಲವು ಸೈಡ್ ಎಫೆಕ್ಟ್ಸ್ಗಳೇ ಜಾಸ್ತಿ ಇದ್ದಾವೆ ಬೆನಿಫಿಟ್ಗಳಿಗಿಂತ ಅನ್ನುವಂಥದ್ದು.
ಹೌದು, ತುಂಬ ವೆರಿ ಟ್ರೂ.
ಯಾಕಂದ್ರೆ ಇವತ್ತು ಚೆನ್ನಾಗಿ ಕಾಣೋದಕ್ಕಿಂತ ಎಂಡ್ ತನಕ ನಾವು ಇರುವಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹೌದು, ಡೆಫಿನೆಟ್ಲಿ ಹೌದು.
ಓಕೆ, ಇದ್ರ ಬಗ್ಗೆ ಸಾಕಷ್ಟು ವಿಚಾರವನ್ನು ನೀವು ಮಾತನಾಡಿದ್ರೆ ಸರ್, ಧನ್ಯವಾದಗಳು.
Thank you madam.
S ವೀಕ್ಷಕರು, ಈಗಾಗಲೇ ನೀವು ನೋಡಿದ್ರಿ, ವಿಶಾಲ್ ಸಂಜಯ್ ಶಿವಮ್ ಅವರು ನಿಮಗೆ ಈ ಸ್ಟಿರಾಯ್ಡ್ನ ಬಗ್ಗೆ ಸಾಕಷ್ಟು ವಿಚಾರವನ್ನು ನಿಮಗೆ ತಿಳಿಸ್ಕೊಟ್ರು ಅವರು. ಮುಂದಿನ ದಿನಗಳಲ್ಲಿ ಇದರ ಸೈಡ್ ಎಫೆಕ್ಟ್ ಯಾವ ರೀತಿ ಬೀಳುತ್ತೆ, ಜೊತೆಗೆ ಇನ್ನಷ್ಟು ವಿಚಾರಗಳ ಬಗ್ಗೆ ಮತ್ತಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಜೊತೆ ಮಾತನಾಡ್ತಾರೆ. ಧನ್ಯವಾದಗಳು.
ನಮಸ್ಕಾರ.